Hi friends, ನಿಮ್ಮ ಸಿರಿ ಅಡಿಗೆ ಮನೆಗೆ ಸ್ವಾಗತ ಸುಸ್ವಾಗತ. ಯಾಕೆ ಅಂತಂದರೆ ಇಷ್ಟು ದಿನ ಸಿರಿ ಮನೆಗೆ ಸ್ವಾಗತ ಅಂತ ಇದ್ದೆ, ಇವತ್ತು ಸಿರಿ ಅಡುಗೆ ಮನೆಗೆ ಸ್ವಾಗತ ಅಂತ ಇದ್ದೀನಿ. ನಿಮ್ಮೆಲ್ಲರ ಮೋಸ್ಟ್ ರಿಕ್ವೆಸ್ಟೆಡ್ ನನ್ನ ಕಿಚನ್ ಟೂರ್, ನನ್ನ ಅಡುಗೆ ಮನೆ ಯಾವ ರೀತಿ ಇದೆ, ಹೇಗೆಲ್ಲ ಇಟ್ಕೊಂಡಿದ್ದೀನಿ ಅನ್ನೋದು ಇವತ್ತಿನ ಒಂದು ಕಿಚನ್ ಟೂರ್ ಬ್ಲಾಗಲ್ಲಿ ಮಾಡ್ತಾ ಇದ್ದೀನಿ. ಕಿಚನ್ ಟೂರ್ ಬ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಅಡುಗೆ ಮನೆಯೂ ಅಷ್ಟೇ ತುಂಬ ಸಿಂಪಲ್ಲಾಗೇ ಇದೆ. ಯಾಕೆ ಅಂತಂದರೆ ನಾವು ಎಷ್ಟು ಒಂದು ಏನಂತ ಹೇಳ್ತೀವಿ, ಡೆಕೋರೇಟಿವ್ ಡೆಕೋರೇಟಿವ್ ಅಂತ ಹೇಳಿ ತುಂಬ ಡೆಕೋರೇಟಿವ್ ಮಾಡೋಕ್ಕೆ ಹೋದರೆ ಅಷ್ಟೇ ಕ್ಲೀನಿಂಗ್ ಕೆಲಸನೂ ಜಾಸ್ತಿ ಇರುತ್ತೆ ಅಂತ ಹೇಳಿ ನಾನು ಸ್ವಲ್ಪ ನೀಟಾಗಿ ಕಾಣಿಸ್ಬೇಕು, ಕ್ಲೀನಾಗಿ ಕಾಣಿಸ್ಬೇಕು, ಸಿಂಪಲ್ ಆಗಿರಬೇಕು, ನಮಗೂ ಕೂಡ ಈಸಿ ವೇ ಕ್ಲೀನಿಂಗಲ್ಲಿ ಅನ್ನೋ ಥರನೂ ಇರಬೇಕು. ಹಾಗಾಗಿ ನನ್ನ ಕಿಚನ್ ಯಾವ ರೀತಿ ಇದೆ ಅಂತ ಹೇಳಿ ಹಾಗೆ ಒಂದ್ಸರಿ ಪೂರ್ತಿ ನೋಡ್ಕೊಂಬಿಡಿ ಯಾವ ರೀತಿ ಇದೆ ಏನು ಎತ್ತ ಅಂತ. ಯಾಕೆ ಅಂತಂದರೆ ನಮ್ಮ ಒಂದು ಕಿಚನ್ ಬಂದು ಓಪನ್ ಕಿಚನ್, ಅಂದರೆ ಹಾಲ್, ಡೈನಿಂಗ್ ಹಾಲ್ ಎಲ್ಲ home toure ಆಲ್ರೆಡಿ ನಾನು ಮಾಡಿರೋದ್ರಿಂದ ನೀವು ನೋಡಿದ್ದೀರಾ ಯಾವ ರೀತಿ ಇದೆ ನನ್ನ ಒಂದು ಕಿಚನ್ ಅಂತ ಹೇಳಿ. ಇದು ಬಂದು ಓಪನ್ ಕಿಚನ್, ಜೊತೆಗೆ ನನ್ನ ಕಿಚನ್ ಬಂದು ಯು ಶೇಪಲ್ಲಿ ಇರುವಂಥದ್ದು. ಹಾಗೆ ಬನ್ನಿ ಯಾವ ರೀತಿ ಇದೆ, ಯಾವ ಒಂದು ಕಾಂಬಿನೇಷನಲ್ಲಿ ಇದೆ ನನ್ನ ಒಂದು ಕಿಚನ್ ಅಂತ ಹೇಳ್ತೀನಿ. ನನ್ನ ಒಂದು ಕಿಚನ್ ಕಲರ್ ಕಾಂಬಿನೇಷನ್ಸ್ ಬಂದು ಕ್ಯಾಬಿನೆಟ್ ಎಲ್ಲನೂ ಕೂಡ ಬ್ಲ್ಯಾಕ್ ವಿತ್ ಕ್ರೀಮಿಶ್ ಕಲರಲ್ಲಿ ಇರುವಂಥದ್ದು. ಸ್ವಲ್ಪ ಗ್ಲಿಟರಲ್ಲಿದೆ, ಹತ್ತಿರದಿಂದ ನೋಡಿದರೆ ಮಾತ್ರ ಗೊತ್ತಾಗುತ್ತೆ ಇದು ಗ್ಲಿಟರ್ ಕಾಂಬಿನೇಷನ್ಸಲ್ಲಿ ಇರುವಂಥದ್ದು. ಹಾಗೆ ನೀವು ನೋಡ್ಬೋದು ಏನೇನೆಲ್ಲ ಇದೆ ನನ್ನ ಅಡುಗೆ ಮನೇಲಿ, ಯಾವ ರೀತಿ ಒಂದು ಆರ್ಗನೈಸ್ ಮಾಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ಇಲ್ಲೇ ಪಕ್ಕನೂ ಕೂಡ ನನಗೆ ಈಸಿ ವೇ ಆಗಬೇಕು ಅಂತ ಹೇಳಿ ಕಿಚನಲ್ಲಿ ನಮಗೆ ಏನಂತ ಫ್ರಿಡ್ಜ್ ಇರಲೇಬೇಕು. ನಾವು ಕಿಚನಿಂದ ತುಂಬ ದೂರ ಫ್ರಿಡ್ಜ್ ಇಡೋದು, ಅಲ್ಲೆಲ್ಲ ಹೋಗಿ ತೊಗೊಳ್ಳೋದು, ಆ ಥರ ಎಲ್ಲ ಇರಬಾರ್ದು. ಯಾವಾಗಲೂ ಅಷ್ಟೇ ನಾವು ಏನೇ ಒಂದು ಅಡುಗೆ ಮಾಡಬೇಕು ಅಂದರೂ ಫಸ್ಟು ಹೋಗಿ ನೋಡೋವಂಥದ್ದೇ ಫ್ರಿಡ್ಜಲ್ಲಿ ಏನಿದೆ ಅಂತ ಹೇಳಿ ಓಪನ್ ಮಾಡಿ ನೋಡೋವಂಥದ್ದು. ಹಾಗಾಗಿ ಫ್ರಿಡ್ಜ್ ಆದಷ್ಟು ನಿಮ್ಮ ಒಂದು ಕಿಚನ್ ಹತ್ತಿರದಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ತೀನಿ. ಇದು ಬಂದು ನಮ್ಮ ಒಂದು ಫ್ರಿಡ್ಜ್ ಪಾಯಿಂಟ್. ಇಲ್ಲಿ ಅದ್ರ ಮೇಲೆ ಸಿಂಪಲ್ ಆಗಿ ಇರಬೇಕು ಅಂತ ಹೇಳಿ ನಾನು ಜಸ್ಟ್ ಒಂದೇ ಒಂದು ಪ್ಲಾಸ್ಟಿಕ್ದು ಆರೆಂಜ್ ಪ್ಲ್ಯಾಂಟ್ ಇಟ್ಟಿದ್ದೀನಿ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಡಕ್ಕೆ ಹೋಗಿ ಒಂದು ಶೋ ಪ್ಲ್ಯಾಂಟ್ ಆರೆಂಜ್ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಜೊತೆಗೆ ಇಲ್ಲಿ ಫ್ರೂಟ್ಸ್ ಅಂದರೆ ಲೆಫ್ಟ್ ಸೈಡಿಗೆ ಡೈನಿಂಗ್ ಟೇಬಲ್ ಇದೆ. ಡೈನಿಂಗ್ ಟೇಬಲ್ ಮೇಲೆ ನಾರ್ಮಲಿ ಮಕ್ಕಳಿಗೆಲ್ಲ ಫ್ರೂಟ್ಸ್ ಬೇಕೇ ಬೇಕಾಗುತ್ತೆ. ಫ್ರೂಟ್ಸ್ ಬೌಲ್ ಒತ್ತಿಗೆ ಮುದ್ದೆ ಎಲ್ಲ ಇಟ್ಟಾಗ ಊಟ ಮಾಡ್ಬೇಕಾದ್ರೆ ಒತ್ತಿಗೆ ಬೇಕು ಅಂತ ಹೇಳಿ ಇದು ಅಮೆಜಾನ್ನಲ್ಲಿ ತರಿಸ್ಕೊಂಡಿರೋ ಅಂಥದ್ದು. ಮತ್ತು ಪೆಪ್ಪರು, ಸಾಲ್ಟು, ತುಪ್ಪ, ಉಪ್ಪಿನಕಾಯಿ. ಇದು ಏನು ನೋಡ್ತೀರಾ, ಇದು ಡ್ರೈ ಫ್ರೂಟ್ಸ್ ಬಾಕ್ಸು. ಮಕ್ಕಳಿಗೆ ಯಾವಾಗ ಬೇಕೋ ಅವಾಗ ಎತ್ಕೊಂಡು ಆರಾಮ್ಸೆಗೆ ತಿನ್ನಲಿ ಅಂತ ಹೇಳಿ ನಾನು ಇಷ್ಟು ಕೂಡ ಡೈನಿಂಗ್ ಟೇಬಲ್ ಮೇಲೆ ಇಟ್ಟಿರುವಂಥದ್ದು.
ಇದು ನನ್ನ ಒಂದು ಕಿಚನ್. ಜೊತೆಗೆ ನಿಮ್ಮೆಲ್ಲರಿಗೂ ಒಂದು ಡೌಟ್ ಇರುತ್ತೆ, ಯಾಕೆ ಅಂತಂದರೆ ನಾನು ಅಡುಗೆ ಮಾಡಬೇಕಾದ್ರೆ ಪ್ರತಿಯೊಬ್ಬರು ಅಂದ್ಕೊತಾರೆ ಇವರು ಎಲ್ಲೂ ಕಿಚನಲ್ಲಿ ಈರುಳ್ಳಿ ಬುಳ್ ಬೆಳ್ಳುಳ್ಳಿ ಬುಟ್ಟಿ ಕಾಣಿಸೋದೇ ಇಲ್ವಲ್ಲ, ಎಲ್ಲಿಟ್ಟಿರ್ಬೋದು ಅಂತ. ಬನ್ನಿ ತೋರಿಸ್ತೀನಿ. ಇದೊಂದು ಸೀಕ್ರೆಟ್ ಪಾಯಿಂಟ್ ಅಂತ ಹೇಳ್ಬೋದು, ಯಾರಿಗೂ ಗೊತ್ತಿರೋದಿಲ್ಲ ಇಂಥ ಜಾಗದಲ್ಲೂ ಇಟ್ಕೋಬೋದು ನಾವು ಅಂತ. ಲೆಫ್ಟ್ ಸೈಡ್ ಹಾಗೇ ಟರ್ನ್ ಮಾಡಿ ನೋಡಿ, ನನ್ನ ಒಂದು ಡೈನಿಂಗ್ ಟೇಬಲ್ ಏನಿದೆ ಅದರ ಒಂದು ಕೆಳಗಡೆ ಈ ಥರ ಒಂದು ಬ್ಯಾಸ್ಕೆಟಲ್ಲಿ ಬುಟ್ಟಿಯಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗೆಡ್ಡೆ ಈ ಮೂರು ಮೇಯ್ನ್ ನಮಗೆ ಗಾಳಿ ಆಡುವಂಥ ಜಾಗದಲ್ಲಿ ಇಡಬೇಕು. ಯಾವುದನ್ನು ಕೂಡ ಸ್ಟೋರ್ ಮಾಡಿ ಬಾಕ್ಸಲ್ಲಿ ಕ್ಯಾಬಿನೆಟಲ್ಲೆಲ್ಲ ಇಡಬಾರ್ದು, ಅದನ್ನು ಗಾಳಿ ಆಡುವಂಥ ಜಾಗದಲ್ಲಿ ಇಡಬೇಕು. ಮತ್ತು ಅಡುಗೆ ಮನೆ ಈ ಒಂದು ಸೆಲ್ಫ್ ಮೇಲೆಲ್ಲ ಇಟ್ಟರೂ ಕೂಡ ಅಷ್ಟು ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೆ ನಾನೇನು ಮಾಡಿದ್ದೀನಿ, ಈ ರೀತಿ ಡೈನಿಂಗ್ ಟೇಬಲ್ ಕೆಳಗಡೆ ಇರುವಂಥ ಸ್ಪೇಸ್ನ ಈರುಳ್ಳಿ ಬೆಳ್ಳುಳ್ಳಿ ಬುಟ್ಟಿ ಇಡೋದಕ್ಕೆ ಯೂಸ್ ಮಾಡ್ಕೊಂಡಿರೋ ಅಂಥದ್ದು. ಹಾಗೆ ನೀವು ನೋಡ್ತಾ ಇರ್ಬೋದು ಈ ಒಂದು ಚೇರ್ ಯಾಕೆ ನಾನು ಯೂಸ್ ಮಾಡ್ತೀನಿ, ಈ ಚೇರ್ ಯಾಕೆ ಒಂದು ಕಿಚನಲ್ಲಿ ಇದೆ ಅಂತಂದರೆ ಇದು ನಿಮಗೆ ಸ್ಟೆಪ್ ಸೈಜಲ್ಲಿ ಇದೆ. ಆರಾಮ್ಸೆಗೆ ನಾನು ಮೇಲ್ಗಡೆ ಯಾವುದಾದ್ರೂ ಇಟ್ಟಿರೋ ಅಂಥ ಪ ಸಾಮಾನುಗಳು, ಈಗ ದೊಡ್ಡ ದೊಡ್ಡ ಪಾತ್ರೆ ಏನೋ ಇಟ್ಟಿರ್ತೀನಿ, ಎಮರ್ಜೆನ್ಸಿಗೆ ಬೇಕು ಅಂತ ಅಂದಾಗ ಇದನ್ನು ಯೂಸ್ ಮಾಡಿಕೊಂಡು ಹತ್ತಿ ನಾನು ತಗೊಳ್ಳೋ ಅಂಥದ್ದು. ಜೊತೆಗೆ ಅಡುಗೆ ಮಾಡಬೇಕಾದ್ರೂ ಅಷ್ಟೇ, ನನಗೆ ನಿಂತು ನಿಂತು ಸಾಕಾಯಿತು ಅಂತ ಹೇಳಿದರೆ ಇಲ್ಲೇ ಕೂತ್ಕೊಂಡೆ ನಾನು ಹೀಗೆ ತರಕಾರಿ ಹೆಚ್ಕೊಳ್ಳೋದಕ್ಕಾಗಲಿ ಅಥವಾ ಚಪಾತಿ ಬೇಯಿಸೋದು ಈ ಥರದ್ದು ಏನಾದರೂ ಮಾಡೋವಂಥದ್ದಿದ್ರೆ ಈ ಸ್ಟೂಲ್ ಮೇಲೆ ಕೂತ್ಕೊಂಡು ಮಾಡೋ ಅಂಥದ್ದು. ಹಾಗಾಗಿ ಒಂದು ಕಿಚನಲ್ಲಿ ಒಂದು ಸ್ಟೂಲ್ ಇಟ್ಕೊಂಡಿದ್ದೀನಿ. ಬನ್ನಿ ಈಗ ಫಸ್ಟು ನಾನು ಮೇಲಿಂದ ತೋರಿಸ್ಕೊಂಬರ್ತೀನಿ ಏನೇನೆಲ್ಲ ಇದೆ ಅಂತ ಹೇಳಿ. ನೀವು ಮೇಲೆ ಏನು ನೋಡ್ತೀರಾ ಫುಲ್ ಮೇಲೆ ಅದು ಪೂರ್ತಿ ಬ್ಲ್ಯಾಕ್ ಕಾಂಬಿನೇಷನ್ಸಲ್ಲಿ ಇರುವಂಥ ಕಲರ್ ಇದು. ಕಡಿಮೆ ಯೂಸ್ ಮಾಡುವಂಥ ಪಾತ್ರೆಗಳನ್ನೆಲ್ಲನೂ ಮೇಲಿಟ್ಟಿರುವಂಥದ್ದು, ಅಪರೂಪಕ್ಕೆ ತೆಗೆಯುವಂಥ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಮೇಲಿದೆ. ಸೆಕೆಂಡ್ ಬಂದು ಕ್ರೀಮ್ ಕಾಂಬಿನೇಷನ್ಸ್ ಇರುವಂಥದ್ದು. ಇದರಲ್ಲಿ ಪೂರ್ತಿ ನನ್ನ ಒಂದು ದಿನನಿತ್ಯದ ಗ್ರಾಸರೀಸ್ ಯೂಸ್ ಮಾಡುವಂಥದ್ದು ಇರುವಂಥದ್ದು ಇಲ್ಲಿ. ಇದು ಪೂರ್ತಿ ನನಗೆ ಟ್ರಾನ್ಸ್ಫರ್ ಆಗಿ ಕಾಣಿಸ್ಬೇಕು, ಇಲ್ಲಿ ಏನಿದೆ ಕಾಳಾಗಲಿ ಅಥವಾ ನಾನು ಏನು ಇಟ್ಟಿರ್ತೀನಿ ನೀಟಾಗಿ ಕಾಣಿಸ್ಬೇಕು ಅಂತ ಹೇಳಿ ನಾನು ಈ ರೀತಿ ಒಂದು ಬಾಕ್ಸನ್ನ ಜೋಡಿಸಿ ಇಟ್ಕೊಂಡಿರೋಂಥದ್ದು. ಎಲ್ಲನೂ ಕೂಡ ಒಂದು ಕಾಲು ಕೆ ಜಿದು, ಇದು ಬಂದು ಎರಡು ಕಾಲು ಕೆ ಜಿ ಅಂತ ಇರುವಂಥ ಬಾಕ್ಸ್. ಆಲ್ಮೋಸ್ಟ್ ನಾನೆಲ್ಲನೂ ಕೂಡ ಈ ರೀತಿ ಒಂದು ಕಂಟೈನರಲ್ಲೇ ಇಟ್ಕೊಂಡಿರೋವಂಥದ್ದು. ಅಂದರೆ ಸಾಂಬಾರು ಪುಡಿ, ಧನಿಯಾದ ಪುಡಿ, ಖಾರದ ಪುಡಿ ಈ ಥರದ್ದೆಲ್ಲನೂ ನೀವು ನೋಡ್ಬೋದು ಇಲ್ಲಿದೆ. ಜೊತೆಗೆ ನನ್ನ most favourite diet food oats ಜೊತೆಗೆ ಕಾರ್ನ್ಫ್ಲೆಕ್ಸ್, ಇದೆರಡು ನನ್ನ most favourite food, diet food. ಈ ರೀತಿ ಇದೆ ಫ್ರೆಂಡ್ಸ್. ಈ ಸೆಕ್ಷನ್ಸಲ್ಲಿ ಪೂರ್ತಿ ಕಾಳು, ಬೇಳೆ, ಸಾಂಬಾರು ಪುಡಿ ಎಲ್ಲನೂ ಕೂಡ ಈ ರೀತಿ ಒಂದು ಸ್ಟೋರ್ ಮಾಡಿ ಇಟ್ಟಿರೋವಂಥದ್ದು. ಇದು ಏನು ನೀವು ನೋಡ್ತೀರಾ ಗ್ಲಾಸ್ ಬಂದು ಫುಲ್ ಟ್ರಾನ್ಸ್ಪರೆಂಟ್ ಇಟ್ಟಿಲ್ಲ ನಾವು. ಯಾಕೆ ಅಂತಂದರೆ ತುಂಬ ಟ್ರಾನ್ಸ್ಪರೆಂಟ್ ಇದ್ದರೆ ಕೆಲವೊಂದು ಟೈಮಲ್ಲಿ ಅಲ್ಲಿ ನಾವೇನಾದರೂ ಇಟ್ಟಿರೋವಂಥದ್ದು ಪದಾರ್ಥಗಳು ಒಂದು ಜಾಸ್ತಿ ಇರುತ್ತೆ, ಒಂದು ಕಡಿಮೆ ಇರುತ್ತೆ, ಒಂದೊಂದು ಒಂದೊಂದು ರೀತಿ ಕಾಣಿಸುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಸ್ವಲ್ಪ ಮರ್ಜ್ ಟೈಪಲ್ಲಿ ಇರುವಂಥದ್ದು ಗ್ಲಾಸ್. ಇದು ಹ್ಯಾಂಡಲ್ಲು ನೀವು ನೋಡ್ಬೋದು, ಕೆಳಗಡೆ ಈ ರೀತಿ ನಾವು ಓಪನ್ ಮಾಡೋ ರೀತಿ ಇಟ್ಕೊಂಡಿರೋವಂಥದ್ದು ಈ ರೀತಿ.
ಇದು ನೀವೆಷ್ಟೇ ಜೋರಾಗಿ ದೂಕಿದ್ರೂ ಕೂಡ ಅದು ಸ್ಲೋಗೆ ಹೋಗಿ ಒಂದು ಏನಂತ ಹೇಳ್ತಾರೆ ಕ್ಲೋಸ್ ಆಗುತ್ತೆ. ಯಾವುದೇ ಕಾರಣಕ್ಕೂ ನೀವು ಇಷ್ಟು ಜೋರಾಗಿ ತೆಗೆದು ಹಿಂಗೆ ಹಾಕಿದ್ರೂ ಕೂಡ ಅದು ಸ್ಲೋಗಾಗುತ್ತೆ. ಈ ರೀತಿ ಒಂದು ಸ್ಕ್ರೂ ಸಿಸ್ಟಮ್ ಇರುವಂಥದ್ದು ಇದು. ನೆಕ್ಸ್ಟ್ ಪಕ್ಕದಲ್ಲಿ ಬಂದರೆ ಇಲ್ಲಿ ನೋಡ್ಬೋದು, ಇಲ್ಲಿ ಏನು ಇಟ್ಕೊಂಡಿದ್ದೀನಿ ಅಂದರೆ ಇಲ್ಲೆಲ್ಲ ಪೂರ್ತಿ ಸ್ಪೈಸಸ್ಗಳು, ಅಂದರೆ ಒಗ್ಗರಣೆಗೆ ಯೂಸ್ ಮಾಡುವಂಥ ಪದಾರ್ಥಗಳು ಎಲ್ಲನೂ ಕೂಡ ಇದೆಲ್ಲ ಸ್ಮಾಲ್ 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 ಡಬ್ಬಿಗಳು ಏನೇನು ಬೇಕು ಎಲ್ಲನೂ ಕೂಡ ಈ ಒಂದು ಕ್ಯಾಬಿನೆಟಲ್ಲಿರುವಂಥದ್ದು ಇದು. ಇದೆಲ್ಲ ಒಗ್ಗರಣೆದು, ಇದೆಲ್ಲ ಕಾಳು ಕಡಿದು. ಇಲ್ಲಿ ನೀವು ಬಂದರೆ ನಾನು ಡೈಲಿ ಯೂಸ್ ಮಾಡೋದಕ್ಕೆ ಉಪ್ಪು, ಉಪ್ಪಿನ ಪುಡಿ ಬೇಕೇ ಬೇಕು. ಜೊತೆಗಂತೂ ಇದು ಏನು ನೋಡ್ತೀರಾ, ಗಂಜಿಗೆ ಹಿಟ್ಟು. ಇದನ್ನು ಕೂಡ ನಾವು ಡೈಲಿ ಅಂದರೆ ವಾರಕ್ಕೊಂದು ಮೂರು ನಾಲ್ಕು ದಿನ ಯೂಸ್ ಮಾಡೋದ್ರಿಂದ ಈ ಮೂರು ಡಬ್ಬ ಇಲ್ಲಿ ಇಟ್ಕೊಂಡಿದ್ದೀನಿ ಕಂಪಲ್ಸರಿ. ಜೊತೆಗೆ ಇದೆಲ್ಲ ಸಣ್ಣ ಪುಟ್ಟ ತಪ್ಪಲೆಗಳು. ಹಾಗೆ ನೀವು ಮೇಲ್ ನೋಡೋದು ಏನು ನೋಡ್ತೀರಾ ಅದು ಪೂರ್ತಿ hot box, step by step ಇಟ್ಟಿರೋವಂಥದ್ದು. ಇದನ್ನು ಯಾಕಪ್ಪ ನಾವು ಈ ರೀತಿ ಓಪನಲ್ಲಿ ಇಟ್ಟಿದ್ದೀವಿ ಅಂತ ನಿಮಗೆ ಅನ್ನಿಸ್ಬೋದು, ಯಾಕೆ ಇವ್ರು ಈ ಥರ ಓಪನಲ್ಲಿ ಇಟ್ಟಿದ್ದಾರೆ ಎಲ್ಲ ಕವರ್ ಮಾಡಿಬಿಟ್ಟು ಅಂತ. ಇದಕ್ಕೂ ಕೂಡ ಡೋರ್ ಇದೆ, ಇದಕ್ಕೂ ಕೂಡ ಕ್ಲೋಸಿಂಗೇ ಇದ್ದಿದ್ದು. ಬಾಯ್ ಒಂದು ಸಿಂಪಲ್ ಮಿಸ್ಟೇಕ್ ಏನಾದರೂ ಒಂದು ಮನೆ ಕಟ್ಟಬೇಕಾದ್ರೆ ಮಾಡ್ಬೇಕಾದ್ರೆ ಮಾಡೇ ಮಾಡ್ತೀವಲ್ಲ, ಆ ರೀತಿ ತಪ್ಪು ಮಾಡಿದಂಥದ್ದು ಅಂದರೆ ಈ ಚಿಮ್ನಿ. ಈ ಚಿಮ್ನಿನ ನಾವು ತೊಗೊಂಬರ್ಬೇಕಾದ್ರೆ ಸ್ಲೈಡಿಂಗ್ ಟೈಪಲ್ಲಿ ತರಬೇಕಿತ್ತು. ಯಾಕೆ ಅಂತಂದರೆ ಇದು ಈ ರೀತಿ ಫುಲ್ಲು ಕೆಳಗಡೆ ಫ್ಲ್ಯಾಟಲ್ಲಿ ಇರೋದ್ರಿಂದ ಈ ಕಡೆ ನಾವು ಎಲ್ ಶೇಪಲ್ಲಿ ಮಾಡಿಸಿರೋ ಅಂಥದ್ದು. ಈ ಕ್ಯಾಬಿನೆಟು ತೆಗಿಬೇಕಾದ್ರೆ ಆ ಒಂದು ಡೋರ್ ಇಲ್ಲಿ ಟಚ್ ಆಗ್ತಾ ಇತ್ತು. ನಮ್ಮ ಒಂದು ಚಿಮ್ನಿಗೆ ಈ ಇದ್ರದ್ದು ಕ್ಯಾಬಿನೆಟ್ ಡೋರು ಟಚ್ ಆಗ್ತಾ ಇತ್ತು. ಓಪನ್ ಮಾಡೋದಕ್ಕೆ ತುಂಬಾನೇ ಕಷ್ಟ ಆಗ್ತಿತ್ತು. ಎಲ್ ಶೇಪಲ್ಲಿ ಕ್ಲೋಸಿಂಗ್ ಟೈಪಲ್ಲಿ ತೆಗಿಯೋ ಥರ ಇತ್ತಲ್ಲ, ತೆಗಿಯೋಕ್ಕಾಗ್ತಾ ಇರಲಿಲ್ಲ. ನಾವು ಆಲ್ರೆಡಿ ಚಿಮ್ನಿನೆಲ್ಲ ಫಿಟ್ಟಿಂಗ್ ಮಾಡಿಸಿ ಆದಮೇಲೆ ನಾವು ಈ ಕ್ಯಾಬಿನೆಟ್ ಡೋರ್ ಓಪನ್ ಮಾಡೋಕ್ಕೆ ಹೋದ್ವಿ. ಫಸ್ಟೇ ನಮಗೆ ಆ ಒಂದು ಯೋಚನೆ ಇದ್ದಿದ್ದಿದ್ರೆ, ಅಂದರೆ ಇದು ಹಾಕ್ಸೋಕ್ಕೂ ಮೊದಲು ಅದು ತೆಗಿಯೋಕ್ಕಾಗತ್ತಾ ಇಲ್ವಾ ಎಲ್ಲನೂ ಚೆಕ್ ಮಾಡ್ಕೋಬೇಕಿತ್ತು. ಮಾಡೋಕ್ಕಾಗಲಿಲ್ಲ. ಕೆಲವೊಂದು ಟೈಮಲ್ಲಿ ಬ್ಯುಸಿ ಗಡಿಬಿಡಿ ಬೇಗ ಬೇಗ ಕೆಲಸ ಆಗಬೇಕು ಅಂತ ಫುಲ್ಲೆಲ್ಲ ಫಿನಿಶಿಂಗ್ ಆಗಿ ಎಲ್ಲ ಆದಮೇಲೆ ತೆಗಿಯೋಕ್ಕೆ ಹೋಗ್ತೀವಿ, ಆಗ್ತಿರ್ಲಿಲ್ಲ. ಹಾಗಾಗಿ ಈ ಚಿಮ್ನಿ ಎಷ್ಟು ದಿನ ಬಾಳಿಕೆ ಬರುತ್ತೋ ಅಷ್ಟು ದಿನ ಇದಕ್ಕೆ ಡೋರ್ ಹಾಕ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಈ ಡೋರ್ನ ತೆಗೆದಿಟ್ಟಿದ್ದೀವಿ. ನಮ್ಮ ಚಿಮ್ನಿ ಯಾವತ್ತು ಹಾಳಾಗುತ್ತೋ ಅವಾಗ ಹೊಸ್ದಾಗಿ ಇನ್ನೊಂದು ತಂದಾಗ ನೀಟಾಗಿ ಸ್ಲೈಡಿಂಗ್ ಶೇಪ್ದು ತೊಗೊಂಬಂದು ಆವಾಗ ಇದಕ್ಕೆ ಡೋರ್ ಹಾಕ್ಸ್ಕೊಳ್ಳೋಣ ಅಂತ ಸದ್ಯಕ್ಕೆ ಡೋರ್ನ ಎತ್ತಿಟ್ಟಿದ್ದೀವಿ. ನೆಕ್ಸ್ಟ್ ಪಕ್ಕದಲ್ಲೇ ಬಂದರೆ ನಿಮಗೆ ಇಲ್ಲಿ ಸೆಂಟ್ರಲ್ಲಿ ನಮಗೆ ಗ್ಯಾಸ್ ಸ್ಟವ್ ಇದೆ. ಚಿಮ್ನಿ ಇಟ್ಕೊಂಡಿರೋದ್ರಿಂದ ಮಧ್ಯದಲ್ಲಿ ಗ್ಯಾಸ್ ಸ್ಟವ್ ಇದೆ ಅಲ್ವಾ. ಈಗ ಹಾಲು ಕಾಯಿಸ್ತೀವಿ, ಆ ಥರದ್ದು ಹಾಲು ಟೀ ಕಾಫಿ ಮಾಡಬೇಕು ಅಂತಂದರೆ ಮೇಯ್ನ್ ನಮಗೆ ಸಕ್ಕರೆ, ಕಾಫಿ ಪುಡಿ, ಟೀ ಪುಡಿ ಬೇಕೇ ಬೇಕು. ಅದಕ್ಕೆ ಇದನ್ನು ಸಪ್ರೇಟ್ ರ್ಯಾಕ್ ಇಲ್ಲಿ ಇಟ್ಕೊಂಡಿರೋವಂಥದ್ದು. ಇದು ಡೈಲಿ ಯೂಸ್ ಮಾಡುವಂಥ ಸಕ್ಕರೆ, ಟೀ ಪುಡಿ, ಕಾಫಿ ಪುಡಿ ಜೊತೆಗೆ ಕೆಲವೊಂದು ಪದಾರ್ಥಗಳು ಇಲ್ಲೂ ಕೂಡ ಇಟ್ಟಿದ್ದೀನಿ, ಗ್ರಾಸರೀಸ್ ಎಲ್ಲನೂ ಕೂಡ. ಇದಕ್ಕೆ ನೀವು ನೋಡ್ಬೋದು ಏನು ಈ ರೀತಿ ಎಲ್ಲ ಕವರ್ ಹಾಕಿದ್ದಾರೆ ಅಂತ. ಯಾಕೆ ಅಂತ ನಾನು ಆಲ್ರೆಡಿ ಕ್ಲೀನಿಂಗ್ ಮಾಡಬೇಕಾದ್ರೆ ಎಲ್ಲನೂ ಹೇಳಿದ್ದೀನಿ. ಇಲ್ಲಿ ಎರಡೂ ಸೈಡು ಕೂಡ ನೀವು ನೋಡ್ಬೋದು ಒಂದು ಕ್ಯಾಬಿನೆಟ್ಗೆ ನಾನು ಕವರ್ ಹಾಕಿದ್ದೀನಿ. ಇದು ಫುಡ್ ಪ್ಯಾಕ್ ರ್ಯಾಪರ್ ಅಂತ ಹೇಳಿ ಬರುತ್ತೆ ನೋಡಿ, ಆ ಥರದ್ದು ಹಾಕಿರೋವಂಥದ್ದು. ಏಕೆಂದರೆ ನಾವು ಅಡುಗೆ ಮಾಡಿದ್ದಾಗಲಿ ಏನೇ ಒಂದು ಒಗ್ಗರಣೆ ಹಾಕಿದ್ರು ಸಿಡಿಯೋದು ಮಾಡೋದು ಆಗುತ್ತೆ. ಆವಾಗ ನಮ್ಮ ಒಂದು ಕ್ಯಾಬಿನೆಟ್ ಉಡ್ಡಿಗೆ ಬಿದ್ದು ಹಾಳಾಗತ್ತೆ. ಜೊತೆಗೆ ಅದನ್ನು ನಾವು ಉಜ್ಜಕ್ಕೆ ಹೋದರೆ ಎಲ್ಲ ಮಾಡಿದ್ರೆ ಆ ವುಡ್ಡೆಲ್ಲ ಹಾಳಾಗತ್ತೆ ಅನ್ನೋ ಒಂದು ಸೇಫ್ಟಿಗೆ ಈ ರೀತಿ ಒಂದು ಪ್ಯಾಕಿಂಗ್ ಕವರ್ ಯೂಸ್ ಮಾಡಿರೋವಂಥದ್ದು. ಈಸಿ ವೇ, ಬೇ ನಮಗೆ ಗಲೀಜಾಯಿತು ಅಂದರೆ ತೆಗೆದಿಟ್ಬಿಟ್ಟು ಮತ್ತೆ ಇನ್ನೊಂದು ಹಾಕೋಬೋದು. ಹಾಗಾಗಿ ನೀಟಾಗಿ ನಮ್ಮ ಒಂದು ಕಿಚನ್ ಕ್ಯಾಬಿನೆಟ್ನ ಮೇಂಟೈನ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸಿಂಪಲ್ ಟಿಪ್ಸ್ ನಾನು ಯೂಸ್ ಮಾಡಿರೋವಂಥದ್ದು. ನೆಕ್ಸ್ಟ್ ನೀವು ಹಾಗೆ ಬಂದರೆ ಇಲ್ಲಿ ಪಕ್ಕದಲ್ಲಿ ಏನಿದೆ ಅಂತ ತೋರಿಸ್ತೀನಿ. ಹಾಗೆ ಫ್ರೆಂಡ್ಸ್, ಈಗ ಪಕ್ಕದಲ್ಲಿ ನೀವು ನೋಡ್ಬೋದು, ಇದು ಬಂದು ಸಿಂಕ್. ಇದಂತೂ ಟ್ಯಾಪ್ ತುಂಬ ಜನ ಕೇಳ್ತಾ ಇದ್ರಿ. ಇದು ಮೀಶೋಲಿ ತೊಗೊಂಡಿದ್ದಂಥದ್ದು. ಇದು ಮೀಶೋಲಿ ತೊಗೊಂಡು ಎಲ್ಲ ಕಡೆನೂ ರೊಟೇಟ್ ಆಗುತ್ತೆ, ನೀಟಾಗಿ ಕ್ಲೀನ್ ಮಾಡೋದಕ್ಕೆ ಈಸಿ ವೇ ಅಂತ. ಇದು ಬಂದು ಸಿಂಕ್ ಸೆಕ್ಷನ್. ಈ ಸಿಂಕ್ ಸೆಕ್ಷನ್ ಮೇಲೆ ಇದನ್ನಂತೂ ತುಂಬ ಕೇಳ್ತಾ ಇದ್ರಿ, ತುಂಬ ಕಮೆಂಟ್ ಮಾಡ್ತಾ ಇದ್ರಿ, ಇದನ್ನ ಯಾವ ರೀತಿ ಫಿಕ್ಸ್ ಮಾಡಿದ್ದೀರಾ, ಜೊತೆಗೆ ಇದು ನಿಮ್ಗೆ ಹೇಗೆ ಐಡಿಯಾ ಬಂತು ಅಂತಲೂ ಕೂಡ.
ತುಂಬ ಜನ
ಇದು ಸ್ಟ್ಯಾಂಡ್ ನನಗೆ ಮೊದಲೇ ಇತ್ತು, ಈ ಮನೆಗೆ ಬರೋದಕ್ಕೂ ಮೊದಲೇ ಇತ್ತು. ಅದನ್ನು ಈ ಮನೆಗೆ ಬಂದಮೇಲೆ ಏನಕ್ಕೂ ಯೂಸೇ ಇಲ್ಲಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಆವಾಗ ನನಗೆ ಐಡಿಯಾ ಹೊಳೆದಿದ್ದು, ಡೈಲಿ ನಾವು ಯೂಸ್ ಮಾಡೋವಂಥ ತಟ್ಟೆ, ಪ್ಲೇಟು, ಅಂದರೆ ಡೈಲಿ ತಿಂಡಿಗಾಗಲಿ ಊಟಕ್ಕಾಗಲಿ ಈ ಒಂದು ಬೇಕೇ ಬೇಕು. ಇದನ್ನು ಯಾವಾಗಲೂ ಕೆಳಗಡೆ ನಾವು ಕ್ಯಾಬಿನೆಟ್ಸಲ್ಲಿ ಇಡೋದು, ಡ್ರಾಯರ್ ಎಳೆಯೋದು ಮಾಡೋದು, ಅದ್ರ ಬದಲು ಈ ಸ್ಟ್ಯಾಂಡನ್ನು ಈ ಒಂದು ಕಿಟಕಿ ಇತ್ತಲ್ವ ನನಗೆ, ಹೇಗೂ ನನಗೆ ಕಿಟಕಿ ಇದ್ದಿದ್ದು ತುಂಬಾ ಯೂಸ್ ಆಯಿತು. ಈ ಕಿಟಕಿಗೆ ನಾನು ಈ ಒಂದು ಬೈಂಡಿಂಗ್ ವಯರಿಂದ ಲಾಕ್ ಮಾಡಿರೋ ಅಂಥದ್ದು. ಇದಕ್ಕೆ ಯಾವುದೇ ರೀತಿಯಾಗಿ ನಾನು ಏನನ್ನು ಯೂಸ್ ಮಾಡಿಲ್ಲ, ದಾರ ಎಲ್ಲನೂ ಕೂಡ ಜಸ್ಟು ಇದು ಬೈಂಡಿಂಗ್ ವಯರ್ ಅಂತ ಹೇಳಿ ನೀವು ಕೇಳಿ ಸಿಗುತ್ತೆ. ಆ ಒಂದು ಬೈಂಡಿಂಗ್ ವಯರಲ್ಲಿ ಮೇಲೆ ಮೂರು ಕಡೆನೂ ಲಾಕ್ ಮಾಡಿರೋವಂಥದ್ದು, ಜೊತೆಗೆ ಕೆಳಗಡೆನೂ ಮೂರು ಕಡೆನೂ ಕಿಟಕಿ ಕಂಬಿಗೆನೆ ಕಿಟಕಿ ಕಂಬಿಗೆನೆ ಲಾಕ್ ಮಾಡಿರೋವಂಥದ್ದು. ಹಾಗಾಗಿ ನನಗೆ ಈಸಿ ವೇ. ಚಾಪರ್ ಬೋರ್ಡು ಕೂಡ ನಾನು ತೊಗೊಬೋದು, ಆರಾಮ್ಸಾಗಿ ತೊಳೆದ್ಬಿಟ್ಟು ನಾನು ಹೀಗೆ ಇಡ್ತೀನಿ. ತಟ್ಟೆಗಳು ತಿಂಡಿ ತಿನ್ನಲಿ ಊಟ ಮಾಡಲಿ ಎಲ್ಲ ತೊಳೆದ್ಬಿಟ್ಟು ಅವು ಇಲ್ಲೇ ಇಡೋದ್ರಿಂದ ನೀರೆಲ್ಲ ಆರಾಮ್ಸೆಗೆ ಸಿಂಕ್ಗೆ ಸೋರುತ್ತೆ. ಒಂದು ಈ ಚೆನ್ನಾಗೂ ಕಾಣಿಸ್ತಾ ಇತ್ತು ಅಡುಗೆ ಮನೆಗೆ, ಲುಕ್ಕು ಸೂಪರಾಗೂ ಕೂಡ ಕಾಣಿಸ್ತಾ ಇತ್ತು. ಮತ್ತು ನನಗೂ ಕೂಡ ಈಸಿ ಅಂತ ಅನ್ನಿಸ್ತು. ಗೋ ಅಂದರೆ ಕಿಟಕಿ ಇಲ್ಲ ಅಂತ ಅಂದ್ರೂ ಗೋಡೆ ಇದ್ರೂ ಪರವಾಗಿಲ್ಲ, ನಾವು ಆರಾಮ್ಸಾಗಿ ಈ ಒಂದು ಸ್ಟ್ಯಾಂಡನ್ನು ಒಂದು ಮೊಳೆ ಮುಖಾಂತರ ಹೊಡೆದು ಕೂಡ ಫಿಕ್ಸ್ ಮಾಡ್ಕೋಬೋದು. ಯಾರೆಲ್ಲ ಕೂಡ ಅಡುಗೆ ಮನೆಗೆ ಸಿಂಕ್ ಮೇಲೆ ಜಾಗ ಈ ಥರ ಇರೋದನ್ನು ಈ ರೀತಿ ಯೂಸ್ ಮಾಡ್ಕೊಳ್ಳಿ, ಒಂದು ಈಸಿ ಅಂತ ಹೇಳ್ತೀನಿ. ನಂಗೆ ಸ್ವಲ್ಪ ಗಿಡಗಳು ತುಂಬಾ ಇಷ್ಟ, ಹಾಗಾಗಿ ಇಲ್ಲೊಂದು ಪುಟ್ಟ ಗಿಡ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಗಿಡಗಳ ಪ್ರೇಮಿ.
ನೋಡ್ಬೋದು ನೀವು.
ಅಲ್ಲೂ ಕೂಡ ಒಂದು ಹ್ಯಾಂಗಿಂಗ್ ಪಾಟ್ ಹಾಕಿ ಗಿಡಗಳು ಇಟ್ಟಿದ್ದೀನಿ. ಜೊತೆಗೆ ಕೆಳಗಡೆನೂ ಕೂಡ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಈ ರೀತಿ ಒಂದಿದೆ. ಜೊತೆಗೆ ಪಕ್ಕ ನೀವು ಏನು ನೋಡ್ತಾ ಇದ್ದೀರಾ, ಇದು ಬಂದು ಕಾರ್ನರ್ ಪಾಯಿಂಟ್. ಇದು ಇದು ಪೂರ್ತಿ ಕಾರ್ನರು. ಈ ಕಾರ್ನರಲ್ಲಿ ಈ ರೀತಿ ಒಂದು ಸ್ಟ್ಯಾಂಡ್, ಒಂದು ರೆಡಿ ಸ್ಟ್ಯಾಂಡ್ ತೊಗೊಂಬಂದು ಇಟ್ಟಿರೋವಂಥದ್ದು. ಈ ಸ್ಟ್ಯಾಂಡ್ ಮೇಲೆ ಡೈಲಿ ಯೂಸ್ ಮಾಡೋದು ಎಣ್ಣೆ, ಜೊತೆಗೆ ಜೇನುತುಪ್ಪ, ತುಪ್ಪ, ಮತ್ತು ಚಾಪಿಂಗ್ದು ಆ ಒಂದು ಚಾಪರ್ದು, ಕಟ್ಟರ್ದು ಒಂದೆಲ್ಲನೂ ಕೂಡ ಇಟ್ಕೊಂಡಿರೋವಂಥದ್ದು. ಹಾಗೆ ಡೈಲಿ ನಾವು ಕಾಫಿ, ಟೀ, ಹಾಲು ಏನು ಕುಡಿಯೋದಕ್ಕೂ ಗ್ಲಾಸ್ ಮಗ್ಗಳ್ನ ಯೂಸ್ ಮಾಡ್ತೀವಿ. ಹಾಗಾಗಿ ಅದನ್ನು ಕೂಡ ವಾಶ್ ಮಾಡಿಬಿಟ್ಟು ಈಸಿಯಾಗಿ ಇಟ್ಕೋಬೋದು ಅಂತೇಳಿ ಸಿಂಕ್ ಪಕ್ಕನೇ. ಜೊತೆಗೆ ಇದು ಬಂದು ಸ್ಪೂನ್ ಎಲ್ಲ ಇಡೋದಕ್ಕೆ ಯೂಸ್ ಮಾಡಿರೋ ಅಂಥದ್ದು. ಇದು ಏನಪ್ಪ ಅಂತ ಅನ್ಕೋಬೋದು, ಇದು ನಿಮಗೆ ಟಾಯ್ಲೆಟ್ ಕ್ಲೀನ್ ಮಾಡೋದಕ್ಕೆ ಸಿಗುವಂಥದ್ದು ಒಂದು ಬ್ರಷ್ ಬರುತ್ತಲ್ಲ ಫ್ರೆಂಡ್ಸ್, ಆ ಬ್ರಷ್ನ ಇಟ್ಟಿರ್ತಾರೆ ನೋಡಿ ಇದನ್ನು. ಅದನ್ನು ನಾನು ಎಷ್ಟು ಪ್ರತಿ ಸರಿ ತರ್ತಾನೆ ಇರ್ತೀವಲ್ವ, ತಂದಾಗೆಲ್ಲನೂ ಕೂಡ ಅದೇನು ಹಾಳಾಗೋದಿಲ್ಲ ಏನಿಲ್ಲ, ಇದು ಇಟ್ಟಿದ್ದ ಕಡೆನೇ ಇಡೋದು. ಟಾಯ್ಲೆಟ್ ಬ್ರಷ್ ಇಡುವಂಥ ಒಂದು ಒಂದು ಕೊಡ್ತಾರೆ ಪ್ಲಾಸ್ಟಿಕ್ದು ಸ್ಟ್ಯಾಂಡು, ಅದನ್ನು ನಾನು ಈ ರೀತಿ ಸ್ಪೂನ್ ತೊಳೆಯೋದಕ್ಕೆ ತೊಳೆದು ಇಟ್ಕೊಳ್ಳೋದಕ್ಕೆ ಯೂಸ್ ಮಾಡಿದ್ದೀನಿ. ಸುಮಾರು ಸರಿ ತಂದಾಗೆಲ್ಲ ವೇಸ್ಟ್ ಆಗ್ತಾಯಿತ್ತು. ಯಾಕೆ ಈ ರೀತಿ ಅಡುಗೆ ಮನೇಲಿ ಯೂಸ್ ಮಾಡ್ಕೋಬಾರ್ದು, ಚೆನ್ನಾಗಿ ಕಾಣಿಸುತ್ತೆ ಅಂತ ಇಟ್ಟಿರೋವಂಥದ್ದು. ಪಕ್ಕನೇ ನನಗೆ ಅಂದರೆ ಇಲ್ಲೇ ಎಣ್ಣೆ ಜೆ ತುಪ್ಪದ ಬಾಟ್ಲು ಎಲ್ಲನೂ ಇಲ್ಲೇ ಇಟ್ಟಿರೋದ್ರಿಂದ, ಜೊತೆಗೆ ಚಾಪಿಂಗ್ ಬೋರ್ಡು ಎಲ್ಲ ಇಲ್ಲೇ ಇಟ್ಟಿರೋದ್ರಿಂದ ಈಸಿಯಾಗಿ ನನಗೆ ಸಿಸರು ಆಗಲಿ ಅಥವಾ ನೈಫ್ ಆಗಲಿ ಸಿಗಬೇಕು ಅನ್ನೋದಕ್ಕೆ ಪಕ್ಕನೇ ಇಟ್ಕೊಂಡಿದ್ದೀನಿ. ಇದಿಷ್ಟು ಕೂಡ ಸಿಂಕ್ ಪಕ್ಕನೇ ಇಟ್ಟಿರೋವಂಥದ್ದು. ಹಾಗೆ ಜೊತೆಗೆ ಪಕ್ಕದಲ್ಲೇ ಬಂದರೆ ನೀವು ಇಲ್ಲಿ ಕೂಡ ನೋಡ್ಕೋಬೋದು, ಇದು ಪಾತ್ರೆ ಎಲ್ಲ ತೊಳೆದು ಇಟ್ಕೊಳ್ಳೋದಕ್ಕೆ ಬುಟ್ಟಿ. ಈ ಬುಟ್ಟಿಯಲ್ಲಿ ನೀರೆಲ್ಲ ಸೋರುತ್ತೆ ಇಟ್ಟರೆ ಅಂತ ಹೇಳಿ ಜಾಸ್ತಿ ಹೆವಿ ಕುಕ್ಕರು ಅಥವಾ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ತೊಳೆದು ಹಾಕಿದರೆ ಇದಕ್ಕೆ ಹಾಕೋದು, ಆವಾಗ ಸೋರುತ್ತೆ ಅನ್ನೋದಕ್ಕೆ ಈ ರೀತಿ ಒಂದು ಪ್ಲಾಸ್ಟಿಕ್ದು ಟಬ್ ಇಟ್ಟು ಅದ್ರ ಒಳಗಡೆ ಈ ರೀತಿ ಒಂದು ಪಾತ್ರೆ ತೊಳೆದಿರುವಂಥ ಸ್ಟ್ಯಾಂಡ್ ಇಟ್ಕೊಂಡಿದ್ದೀನಿ. ನೀರೆಲ್ಲ ಆರಾಮ್ಸಾಗಿ ಸೋರುತ್ತೆ, ಇಲ್ಲ ಕೆಳಗಡೆ ಎಲ್ಲ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಜೊತೆಗೆ ಇಲ್ಲೇ ಮಿಕ್ಸಿನೂ ಕೂಡ ಇಟ್ಕೊಂಡಿದ್ದೀನಿ. ಈ ಜಾಗದಲ್ಲಿ ನಾನು ಗ್ರೈಂಡರ್ ಇಟ್ಟಿದ್ದೆ. ಆವಾಗ ಜಾಗ ಸ್ವಲ್ಪ ನನಗೆ ಚಿಕ್ಕದಾಗಿ ಕಂಜ ಒಂಥರ ಹಿಂಸೆ ಅನಿಸ್ತಾ ಇತ್ತು. ನೀಟಾಗಿ ನಮಗೆ ಇವೆಲ್ಲ ಪಾತ್ರೆದೆಲ್ಲ ಇಟ್ಕೊಳಕ್ಕಾಗ್ತಿರ್ಲಿಲ್ಲ, ಇಷ್ಟು ಅಡುಗೆ ಮನೆ ಫ್ರೀಯಾಗೂ ಕೂಡ ಕಾಣಿಸ್ತಿರ್ಲಿಲ್ಲ. ಅದಕ್ಕೋಸ್ಕರ ಗ್ರೈಂಡರ್ನ ತೆಗೆದು ಬೇರೆ ಕಡೆ ಶಿಫ್ಟ್ ಮಾಡಿದ್ದೀನಿ, ತೋರಿಸ್ತೀನಿ ಅದು ಕೂಡ ಎಲ್ಲಿ ಅಂತ. ಜೊತೆಗೆ ಟಿಶ್ಯೂಸ್ ಡೈಲಿ ನನಗೆ ಏನಾದರೂ ಒರೆಸೋದಕ್ಕೆ ಕ್ಲೀನ್ ಮಾಡೋದಕ್ಕೆ ಬೇಕೇ ಬೇಕು, ಅದಕ್ಕೆ ಟಿಶ್ಯೂ ಇದೆ. ಟಿಶ್ಯೂದು ಕೂಡ ಇಲ್ಲೇ ಮಿಕ್ಸಿ ಹತ್ರನೇ ಇಟ್ಕೊಂಡಿರ್ತೀನಿ. ಇದೇ ಏನು ನೋಡ್ತೀರಾ ಓವನ್. ಓವನಿಗೆ ಇದ್ದಿದ್ದೇ ಜಸ್ಟ್ ಇಲ್ಲಿ ಒಂದೇ ಒಂದು ಪ್ಲಗ್ ಪಾಯಿಂಟ್ ಅಷ್ಟೇ ಅವ್ರು ಕೊಟ್ಟಿದ್ದಿದ್ದು. ನಮ್ಮನೆಯವರು ಕೂಡ ಮಾಡಿಸ್ಬೇಕಾದ್ರೆ ಅದು ಐಡಿಯಾ ಮಾಡಿರಲಿಲ್ಲ, ಯಾಕಂದರೆ ನಮಗೆ ಫ್ರಿಡ್ಜಿಗೆ ಜೊತೆಗೆ ಮಿಕ್ಸಿಗೆಲ್ಲ ಪಾಯಿಂಟ್ ಬೇಕಾಗಿತ್ತು. ನಮ್ಮನೆಯವ್ರು ಬರೀ ಈ ಒಂದು ಓವನಿಗೆ ಅಷ್ಟಕ್ಕೆ ಪಾಯಿಂಟ್ ಮಾಡಿಸಿದ್ರು. ನೆಕ್ಸ್ಟು ಇದು ಎಕ್ಸ್ಟ್ರಾ ಅಡಿಷ್ನಲ್ ಮಾಡಿಸಿದಂಥದ್ದು. ಹಾಗೆ ಇಲ್ಲೇ ಪಕ್ಕದಲ್ಲೇ ಅವರು ವೈರಿಂಗ್ ತೊಗೊಂಡು ಏನೋ ಎಕ್ಸ್ಟ್ರಾ ಇದೊಂದು ಬಾಕ್ಸ್ ಮಾಡಿ ಕೊಟ್ಟರು. ಇದರಿಂದ ಇವಾಗ ಮಿಕ್ಸಿ, ಓವನ್ ಜೊತೆಗೆ ಫ್ರಿಡ್ಜ್ ಮೂರೂ ಕೂಡ ಒಂದೇ ಪ್ಲೇಸಲ್ಲಿ ಇಡೋ ರೀತಿ ಆಗಿದೆ. ಈ ರೀತಿ ಮೂರು ಕೂಡ ಇವಾಗ ಒಂದೇ ಪ್ಲೇಸಲ್ಲಿ ಆರಾಮ್ಸೆಗೆ ಇಟ್ಕೊಂಡಿರೋ ಅಂಥದ್ದು. ಇದ್ರ ಮೇಲೆ ನೀವು ನೋಡಿದರೆ ಏನಿದೆ ಅಂತ ಹೇಳ್ಬೋದು. ಇದ್ರ ಮೇಲೆ ನೀವು ಸರ್ವಿಂಗ್ ಬೌಲ್ಸ್ ಜೊತೆಗೆ ಮಿಕ್ಸಿ ಜಾರ್, ಕೆಲವೊಂದು ಸ್ಟೀಲ್ ಪಾತ್ರೆಗಳು, ಈ ರೀತಿ ಎಲ್ಲನೂ ಇಲ್ಲಿ ಇಟ್ಕೊಂಡಿರೋವಂಥದ್ದು ಫುಲ್ಲು. ಇದ್ರ ಪಕ್ಕ ಒಂದು ಕ್ಯಾಬಿನೆಟ್ ಇದೆ. ಇದು ಕೂಡ ಮಕ್ಕಳ ಲಂಚ್ ಬಾಕ್ಸ್, ಹಾಗೆ ಸ್ವಲ್ಪ ಸ್ಟೀಲ್ ಪಾತ್ರೆಗಳು, ಸಣ್ಣ ಪುಟ್ಟ ಹಾಲಿನ ಕುಕ್ಕರ್, ಅದು ಇದು ಎಲ್ಲನೂ ಕೂಡ ಈ ಒಂದು ಕ್ಯಾಬಿನೆಟಲ್ಲಿ ಇದೆ. ಇದ್ರ ಪಕ್ಕ ನೀವು ನೋಡ್ಬೋದು, ಇದು ಏನಪ್ಪ ಕ್ಲೋಸ್ ಮಾಡಿಟ್ಟಿದ್ದಾರೆ ಅಂತ ಹೇಳಿ ಜಸ್ಟ್ ಕ್ಲೋಸ್ ಮಾಡಿದ್ದೀವಿ. ಓಪನ್ ಮಾಡಿದರೆ ಇದು ಏನು ಅಂತ ನೀವು ನೋಡ್ಬೋದು. ಇದು ಓಪನ್ ಮಾಡಿದರೆ ನಿಮಗೆ ಇದು ಬಂದು ಅಕ್ವಾಗಾರ್ಡ್ ಇಟ್ಕೊಳ್ಳೋದಕ್ಕೆ ಎಲ್ಲನೂ ಕವರ್ ಮಾಡಿರ್ತೀವಿ. ಇದು ಒಂದು ಓಪನ್ ಮಾಡಿದ್ರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ರೀತಿ ಒಂದು ಕವರ್ ಮಾಡಿಸಿ ಕ್ಯಾಬಿನೆಟ್ ಮಾಡಿಸಿದ್ದೀವಿ. ಈ ಕೆಳಗಡೆ ಎಲ್ಲ ಯಾವುದು ಸ್ಟ್ಯಾಂಡ್ ನಾವು ಏನೂ ಇದು ಮಾಡೋಕ್ಕೆ ಹೋಗಿಲ್ಲ, ಯಾಕಂದರೆ ಅಕ್ವಾಗಾರ್ಡ್ಗೆ ನಿಮಗೆ ಅವ್ರದ್ದೇ ಒಂದು ಸ್ಟ್ಯಾಂಡ್ ಬರುತ್ತಲ್ವ, ಆ ಸ್ಟ್ಯಾಂಡನ್ನು ನೀಟಾಗಿ ಗೋಡೆಗೆ ಫಿಕ್ಸ್ ಮಾಡಿಸ್ಬಿಟ್ಟು ಜಸ್ಟ್ ಇದನ್ನು ಕವರ್ ಮಾಡಿಸಿರೋಂಥದ್ದು ಅಷ್ಟೇ ಫ್ರೆಂಡ್ಸ್. ಇದಿಷ್ಟು ನನ್ನ ಒಂದು ಕಿಚನ್ ಮೇಲೆ ಯಾವ ರೀತಿ ಇದೆ ಹೇಗಿದೆ ಅಂತ ನೋಡಿದ್ದು. ಜೊತೆಗೆ ಒಂದು ಕುಟಾಣಿ ಇದೆ, ಇಲ್ಲೇ ಒಂದು ನಾನು ನೀರು ಕಾಯಿಸೋದಕ್ಕೂ ಒಂದು ಕೆಟಲ್ಲು ಕೂಡ ಇಟ್ಕೊಂಡಿದ್ದೀನಿ. ಜೊತೆಗೆ ಇಲ್ಲೊಂದು ಪ್ಲ್ಯಾಂಟ್ ಕೂಡ ಇಟ್ಟಿದ್ದೀನಿ. ನಾನು ಹೇಳಿದ್ದೆಲ್ಲ ನನ್ನ ಗಿಡಗಳಂದರೆ ತುಂಬಾ ಇಷ್ಟಪಡ್ತಿರ್ಬೇಕಂತ ಇಷ್ಟ ಆಗ್ತಾ ಇರುತ್ತೆ. ಅದಕ್ಕೆ ಈ ರೀತಿ ಒಂದು ಸ್ಮಾಲ್ ಮಣ್ಣಿನ ಪಾಟಲ್ಲಿ ಈ ರೀತಿ ಇಟ್ಟಿರೋಂಥದ್ದು. ಇದು ರೂಟ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ ನೀರಲ್ಲೇ, ಮಣ್ಣೇ ಹಾಕಬೇಕು ಅಂತೇನಿಲ್ಲ. ಸ್ಪೈಡರ್ ಪ್ಲ್ಯಾಂಟ್ ಅಂತ ಹೇಳಿ ಕರೀತಾರೆ. ಜಸ್ಟ್ ನೀವು ಅದನ್ನು ತೆಗೆದ್ಬಿಟ್ಟು ಹೀಗಿಟ್ಟರೆ ಅದು ನೀರಲ್ಲೇ ಚೆನ್ನಾಗಿ ಬೆಳೆಯುತ್ತೆ. ಓ ಇದು ಮನಿ ಪ್ಲ್ಯಾಂಟ್ ಟೈಪ್, ಇದನ್ನು ಕೂಡ ಜಸ್ಟ್ ನೀರಲ್ಲೇ ಬರೋವಂಥದ್ದು. ಹಾಗಾಗಿ ಇದು ಒಂದು ಇಟ್ಟಿದ್ದೀನಿ. ಇಲ್ಲೇನು ನೋಡ್ತಾ ಇದ್ದೀರಾ, ಇಲ್ಲೊಂದು ಬುಟ್ಟಿ ಇದೆ ಸೈಡಲ್ಲಿ ಇಟ್ಟಿರೋವಂಥ ಬುಟ್ಟಿ. ಯಾಕೆ ಅಂತಂದರೆ ನಾವು ಅಡುಗೆ ಮಾಡಿದ್ಮೇಲೆ ಪಾತ್ರೆ ಎಲ್ಲನೂ ಕೂಡ ಈ ಕಡೆ ಜೋಡಿಸಿ ಇಟ್ಕೊತೀವಿ. ಆ ಥರ ಜೋಡಿಸಿ ಇಟ್ಕೊಂಡಾಗ ನಮಗೆ ಸ್ಟ್ಯಾಂಡ್ ಬೇಕಲ್ವ, ಎಲ್ಲ ಕಡೆ ಜೋಡಿಸಿಡೋದು ಬೇಡ ಅಂತ ಹೇಳಿ ಈ ರೀತಿ ಒಂದು ಪ್ಲಾಸ್ಟಿಕ್ ಬುಟ್ಟಿಯಲ್ಲಿ ಎಲ್ಲನೂ ಸ್ಟ್ಯಾಂಡ್ಸ್ನ ಇಲ್ಲಿ ಇಟ್ಟಿರ್ತೀನಿ. ಅಡುಗೆ ಆಗಿದ ತಕ್ಷಣ ಎತ್ಕೊಂಡು ಅಲ್ಲೇ ಇಟ್ಕೊತೀನಿ. ಏನೂ ಇಲ್ಲಿ ಇಡೋದು ಇಲ್ಲ ಅಂತಂದಾಗ ತೆಗೆದು ಮತ್ತೆ ರಿಟರ್ನ್ ವಾಪಸ್ ಅಲ್ಲೇ ಇಡೋವಂಥದ್ದು. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮೇಲೆ ಸೆಕ್ಷನ್ಸ್ ಏನಿದೆ ಹಾಗೆ ಕೆಳಗಡೆ ಮಧ್ಯದಲ್ಲಿ ಯಾವ ರೀತಿ ಇದೆ ಅಂತ ಹೇಳಿ. ಈಗ ಕೆಳಗಡೆ ಇದನ್ನು ಕೂಡ ನೀವು ಸೆಲ್ಫು ಕೂಡ ನೋಡಿದ್ರಿ. ಇಲ್ಲಿ ಮಾಮೂಲಿ ಓ ನಾನು ಜಗ್ಗು ನೀರು ಕುಡಿಯೋದಕ್ಕೆ ಹಾಗೆ ಬಿಸಿನೀರು ಪ್ರತಿಯೊಂದು ಕೂಡ ಇದೆ ಇಲ್ಲಿ. ಇದಕ್ಕೆ ಅದು ಕೆಳಗಡೆ ಒಂದು ಪ್ಲೇಟ್ ಇಟ್ಬಿಟ್ಟು, ಯಾಕಂದರೆ ಮಕ್ಕಳಿರೋ ಮನೆ ಅಂದರೆ ನಾವೇನಾದ್ರು ಕೆಳಗಡೆ ಇಡೋದು, ಅವ್ರು ನೀರು ಹಾಕೋಬೇಕಾದ್ರೆಲ್ಲ ಚೆಲ್ಲೋದು ಮಾಡೋದು ಮಾಡ್ತಾರೆ. ಹಾಗಾಗಿ ಇಲ್ಲೊಂದು ನ್ಯಾಪ್ಕಿನ್ ಇಟ್ಬಿಟ್ಟು ಇಟ್ಟಿದ್ದೀನಿ. ಅವ್ರು ನೀರು ಹಾಕೋಬೇಕಾದ್ರೆ ಚೆಲ್ಲಿದ್ರು ಇಲ್ಲೇ ಇರುತ್ತೆ, ನೀಟಾಗಿ ಒರೆಸ್ಕೋಬೋದು. ನಾವು ಬೇಕಾದ್ರೆ ಅದನ್ನು ಬಟ್ಟೆನೆಲ್ಲ ತೆಗೆದು ಎಕ್ಸ್ಚೇಂಜ್ ಮಾಡ್ಕೋಬೋದು ಅಂತ. ಇದಿಷ್ಟು ಮೇಲೆ ಇರುವಂತೆ. ನೆಕ್ಸ್ಟ್ ಬಂದು ಕೆಳಗಡೆ ಸೆಕ್ಷನ್ ಏನೇನಿದೆ ಅಂತ ಹೇಳಿ ತೋರಿಸ್ತೀನಿ. ಅದಕ್ಕೂ ಮೊದಲು ಈ ಮ್ಯಾಟ್ ಬಗ್ಗೆ ತುಂಬ ಜನ ಕೇಳ್ತಾ ಇದ್ರಿ, ಈ ಮ್ಯಾಟು ಎಲ್ಲಿ ತೊಗೊಂಡಿದ್ದು, ಲಿಂಕ್ ಇದ್ದರೆ ಕೊಡಿ, ಎಲ್ಲಿ ತೊಗೊಂಡಿದ್ದು ಅಂತ. ಈ ಮ್ಯಾಟು ನಾನು ಜೆ ಸಿ ರೋಡಲ್ಲಿ ತೊಗೊಂಡಿದ್ದು, ಯಾವುದೇ ಆನ್ಲೈನಲ್ಲಿ ತೊಗೊಂಡಿದ್ದಲ್ಲ. ಜೆ ಸಿ ರೋಡಲ್ಲಿ ತುಂಬ ಶಾಪ್ಗಳಿದೆ, ಅಲ್ಲಿ ತೊಗೊಂಡಿರೋಂಥದ್ದು. ಇದು ಕಾಟನ್ ಅಲ್ಲ ಫ್ಯಾಬ್ರಿಕ್ಕು. ನನಗೆ ಕಾಟನಲ್ಲಿ ನನಗೂ ಬೇಕಾಗಿರೋ ಥರ ಸಿಗಲಿಲ್ಲ. ಅಂದರೆ ಬನ್ನಿ ಹತ್ರ ತೋರಿಸ್ತೀನಿ. ಇದು ನೀವೇನು ಕೆಳಗಡೆ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಇದು ಬಂದು ರಬ್ಬರ್ ಟೈಪ್ ಇದೆ. ಇದು ನಿಮಗೆ ನೆಲಕ್ಕೆ ಹಾಕಿದ ತಕ್ಷಣ ಅಂಟ್ಕೊಳ್ಳುತ್ತೆ ಹೊರತು ಎಲ್ಲೇ ಹೋದರೂ ಸ್ಕಿಡ್ ಆಗಲ್ಲ, ಜಾರಲ್ಲ. ನೀವು ಓಡ್ ಬಂದರು ಅಥವಾ ಜಾರಿದ್ರು ಕೂಡ ಮ್ಯಾಟ್ ಮೇಲೆ ಎತ್ತಿರೋಕ್ಕೆ ಹೊರತು ಮ್ಯಾಟ್ ನಿಮಗೆ ಸ್ಕಿಡ್ ಆಗಲ್ಲ. ನನಗೆ ಮ್ಯಾಟು ಸ್ಕಿಡ್ ಆಗದೆ ಇರೋ ರೀತಿ ಅಡುಗೆ ಮನೆಗೆ ಬೇಕಾಗಿತ್ತು. ಕಾಟನ್ನಲ್ಲಿ ಕೆಳಗಡೆ ರಬ್ಬರ್ ಟೈಪ್ ಇರುವಂಥದ್ದು ಮ್ಯಾಟು ನನಗೆ ಸಿಕ್ಕಿಲ್ಲ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತ ಹೇಳಿ ಫ್ಯಾಬ್ರಿಕ್ ಟೈಪ್ ತೊಗೊಂಡಿದ್ದು. ಇದು ನಿಮಗೆ ಬಂಡಲಲ್ಲಿ ಇರುತ್ತೆ ಫ್ರೆಂಡ್ಸ್, ಇದು ಫುಲ್ಲು ರೋಲಿಂಗಲ್ಲಿ ಇಟ್ಟಿರ್ತಾರೆ. ನಿಮ್ಮ ಒಂದು ಕಿಚನ್ ಅಳತೆನ ನೀವು ತೊಗೊಂಡು ಹೋಗಿ ಅಷ್ಟಕ್ಕೆ ಕಟ್ ಮಾಡಿಸ್ಕೊಂಡು ತೊಗೊಂಬರೋವಂಥದ್ದು. ಅವರೇನೆ ಸ್ಟಿಚ್ಚು ಮಾಡಿ ಕೊಡ್ತಾರೆ. ಕೊನೆಗೆ ಎಂಡಿಂಗಲ್ಲಿ ಅವರು ಕಟ್ ಮಾಡಿದ ಮೇಲೆ ಈ ರೀತಿ ಅವರೇ ಸ್ಟಿಚ್ಚು ಮಾಡಿ ಕೂಡ ಕೊಡ್ತಾರೆ ನೋಡಿ. ಈ ರೀತಿ ಎಷ್ಟು ಅಳತೆಗೆ ನೀವು ಕಟ್ ಮಾಡಿಸ್ಕೊತೀರೋ ಮಾಡಿಸ್ಕೊಂಡ್ಮೇಲೆ ಈ ರೀತಿ ಕಟ್ ಮಾಡಿ ನೀಟಾಗಿ ಕವರ್ ಮಾಡಿ ಕೊಡ್ತಾರೆ.
ಇದು ಫ್ಯಾಬ್ರಿಕ್ಕು, ಬಿಸಿ ಪದಾರ್ಥ ಏನು ಇಡಬಾರ್ದು ಇದ್ರ ಮೇಲೆ. ಬೈ ಮಿಸ್ ಆಗಿ ನಾನು ಇಟ್ಟಿದ್ದಕ್ಕೆ ಇದೊಂದು ಸ್ವಲ್ಪ ಸೀದೋಗ್ಬಿಡ್ತು. ಈ ಜಾಗ ಬಂದು ಸೀದಿರೋ ಅಂಥ ಜಾಗ ಇದು. ಯಾಕಂದ್ರೆ ಕಾಟನ್ ಆದರೆ ಏನೂ ಆಗೋದಿಲ್ಲ, ಬಟ್ ಫ್ಯಾಬ್ರಿಕ್ ಅಲ್ವಾ, ನೋಡ್ಕೊಂಡು ಯೂಸ್ ಮಾಡ್ಬೋದು. ಬಟ್ ನನಗೆ ಜಾರದಿಲ್ಲ, ಸ್ಕಿಡ್ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ ಈ ಒಂದು ಕಿಚನ್ ಮ್ಯಾಟ್ ತೊಗೊಂಡಿದ್ದಂಥದ್ದು. ಈಗ ಕೆಳಗಡೆ ಏನೇನೆಲ್ಲ ಈ ಕ್ಯಾಬಿನೆಟಲ್ಲಿ, ಕೆಳಗಡೆ ಇರುವಂಥ ಕ್ಯಾಬಿನೆಟಲ್ಲಿ ಏನೇನೆಲ್ಲ ಇಟ್ಕೊಂಡಿದ್ದೀನಿ ಅಂತ ಹೇಳಿ ನಿಮಗೆ ತೋರಿಸ್ತಾ ಇದ್ದೀನಿ. ಫಸ್ಟ್ ಕಾರ್ನರಿಂದ ಬರ್ತೀನಿ. ಇಲ್ಲಿ ನೀವು ನೋಡ್ಬೋದು, ಈ ಕ್ಯಾಬಿನೆಟು ಅಷ್ಟೇ, ಇದು ಫುಲ್ ಬ್ಲ್ಯಾಕ್ ಕಾಂಬಿನೇಷನ್ಸ್ ಎಲ್ಲ ಇರುವಂಥದ್ದು. ಇದು ಕೂಡ ಹ್ಯಾಂಡಲ್ಲು ಯಾವುದೇ ಆಗಿ ಕೈಯಲ್ಲಿ ಈ ರೀತಿ ಇಟ್ಕೊಳ್ಳೋದು ಮಾಡಿಸಿಲ್ಲ ನಾವು, ಜಸ್ಟ್ ಈ ರೀತಿ ಓಪನ್ ಮಾಡೋ ಥರ ಮಾಡಿಸಿರುವಂಥದ್ದು. ಈಗ ಇಲ್ಲಿ ನೋಡ್ಬೋದು, ಇಲ್ಲಿ ಕೆಲವೊಂದು ಮಕ್ಕಳಿಗೆ ಸ್ನ್ಯಾಕ್ಸು ಆ ಥರ ಎಲ್ಲ ಇಟ್ಟಿರೋದು. ಜೊತೆಗೆ ವಾಟರ್ ಬಾಟ್ಲು ಎಕ್ಸ್ಟ್ರಾ, ಅದು ಜೇನುತುಪ್ಪ ಎಲ್ಲನೂ ಈ ಒಂದು ಸೆಕ್ಷನಲ್ಲಿ ಇದೆ. Next X extra food groceries ತರುವಂಥದ್ದನ್ನೆಲ್ಲ ಇಲ್ಲಿ ಸ್ಟೋರ್ ಮಾಡಿರುವಂಥದ್ದು. ಇಲ್ಲೊಂದು ಬ್ಯಾಸ್ಕೆಟ್ ಇಟ್ಕೊಂಡಿದ್ದೀನಿ, ಅದು ಫುಲ್ ಆದಾಗ ಈ ರೀತಿ ಇಟ್ಟಿರುವಂಥದ್ದು. ಈಗ ಹಾಗೆ ಈ ಶೀಟನ್ನು ಕೂಡ ತುಂಬ ಜನ ಕೇಳ್ತಾ ಇದ್ರಿ. ಇದು ನೀವು ಆನ್ಲೈನಲ್ಲಿ ಚೆಕ್ ಮಾಡ್ಬೋದು, ಕಿಚನ್ ಕ್ಯಾಬಿನೆಟ್ ಶೀಟ್ ಅಂತ ಹೇಳಿದ್ರೆ ಸಿಗುತ್ತೆ ಅನಿಸುತ್ತೆ. ಬಟ್ ನಾನು ಇದನ್ನು ಕೂಡ ಜೆ ಸಿ ರೋಡಲ್ಲೇ ತಂದಿರುವಂಥದ್ದು. ಅಲ್ಲಿ ಹೋಗಿ ಅಂದರೆ ಫುಲ್ ಬಂಡಲ್ ಗಟ್ಟೆ ಇರುತ್ತೆ, ಅದಕ್ಕೆ ನೋಡಿಕೊಂಡು ಕಟ್ ಮಾಡಿಸ್ಕೊಂಡು ತೊಗೊಂಬಂದಿರುವಂಥದ್ದು. ಸೆಕೆಂಡ್ ಒನ್ ಬಂದು ಡ್ರಾಯರ್ ಫ್ರೆಂಡ್ಸ್. ಇದು ಇಲ್ಲಿ ನಾನು ಡ್ರಾಯರ್ ನಮ್ಮ ಮನೆಯಲ್ಲಿ ಜಾಸ್ತಿ ಡ್ರಾಯರ್ ಮಾಡಿಸಿಲ್ಲ ನನ್ನ ಕಿಚನಲ್ಲಿ. ಯಾಕೆ ಅಂತಂದರೆ ಡ್ರಾಯರ್ ಮಾಡಿಸಿದ್ರೆ ಬೇಗ ಹಾಳಾಗುತ್ತೆ ಅನ್ನೋದು ನಮ್ಮ ಒಂದು ನಂಬಿಕೆ ಅಷ್ಟೇ. ಹೇಗೆ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಬಟ್ ನಮ್ಮ ಮನೆಯವರಿಗೆ ಡ್ರಾಯರ್ ಜಾಸ್ತಿ ಮಾಡಿಸಿದ್ರೆ ಹಾಳಾಗತ್ತೆ ಅಂತೇಳಿ ಡ್ರಾಯರ್ ಸ್ವಲ್ಪ ಕಡಿಮೆ, ಆಲ್ಮೋಸ್ಟ್ ಎಲ್ಲ ಓಪನ್ ಮಾಡೋ ರೀತಿಯೇ ಮಾಡಿಸಿರೋವಂಥದ್ದು. ಅಂದರೆ ಇದು ಡ್ರಾಯರ್ ಸೆಕ್ಷನು. ಇದರಲ್ಲಿ ಸ್ಪೂನ್ಸ್ಗಳು ನೋಡ್ತಾ ಇದ್ದೀರಾ ಹೇಗಿಟ್ಕೊಂಡಿದ್ದೀನಿ ಅಂತ. ಇದೆಲ್ಲನೂ ಕೂಡ ನನ್ನ ಒಂದು ಹಳೇ ಸ್ಟೋರೇಜ್ ಕಂಟೈನರು. ಇದ್ರ ಕ್ಯಾಪ್ ಎಲ್ಲ ಕೂಡ ಹಾಳಾಗಿತ್ತು, ಲಿಡ್ಡೆಲ್ಲ ಕೂಡ ಹಾಳಾಯಿತು. ಹಾಳಾದ್ಮೇಲೆ ಅದಕ್ಕೆ ನಾನೇನು ಮಾಡಿದೆ, ಈ ರೀತಿ ಒಂದು ಸ್ಪೂನ್ಸ್ಗೆ ಎಲ್ಲನೂ ಯೂಸ್ ಮಾಡ್ಬೋದಲ್ವ ಅಂತ ಹೇಳಿ ಇದನ್ನೆಲ್ಲ ಸ್ಪೂನ್ಸ್ಗೆ ಇಟ್ಕೊಂಡಿದ್ದೀನಿ. ಇದು ಸ್ಮಾಲ್, ಇದು ಫೋರ್ ಸ್ಪೂನ್, ಇದು ಬಿಗ್ ಸ್ಪೂನ್. ಜೊತೆಗೆ ಫಿಲ್ಟ್ರ್ ಕಾಫಿದು ಇದೆಲ್ಲ ಎಕ್ಸ್ಟ್ರಾ ಸಾಸರ್ಗಳು, ಜೊತೆಗೆ ಇದೆಲ್ಲ ಲೋಟಗಳು, ಡೈಲಿ ಯೂಸ್ ಮಾಡುವಂಥ ಲೋಟ, ಸ್ಟೀಲ್ದು ಬಟ್ಲುಗಳು, ಪಾತ್ರೆ ಇದೆಲ್ಲ ಈ ಸೆಕ್ಷನಲ್ಲಿದೆ. ನೆಕ್ಸ್ಟ್ ಸೆಕೆಂಡ್ ಒನ್ ಬಂದು ಆಲ್ಸೋ ತಟ್ಟೆ, ಪ್ಲೇಟು ಎಕ್ಸ್ಟ್ರಾ ಇದೆಲ್ಲ ಯಾರಾದರೂ ಮನೆಗೆ ಬಂದಾಗ ಯೂಸ್ ಮಾಡುವಂಥದ್ದು. ಇದು ಕೂಡ ಡ್ರಾಯರ್, ಇದೆರಡು ಡ್ರಾಯರ್ ಟೈಪಲ್ಲಿ ಮಾಡಿಸಿರುವಂಥದ್ದು. ಇದೆಲ್ಲ ಎಕ್ಸ್ಟ್ರಾ ಕಡಿಮೆ ಯೂಸ್ ಮಾಡುವಂಥದ್ದನ್ನೆಲ್ಲ ಇಲ್ಲಿದೆ. ನೆಕ್ಸ್ಟ್ ಇದು ಕಾರ್ನರು. ಈ ಕಾರ್ನರ್ ಬಂದು ನಾವು ಈ ರೀತಿ ಓಪನ್ ಮಾಡೋ ರೀತಿ ಮಾಡಿಸ್ಕೊಂಡಿದ್ದೀವಿ. ಟೂ ಡೋರ್ ಈ ರೀತಿ ಟೂ ಡೋರ್ ಓಪನ್ ಮಾಡೋ ರೀತಿ ಮಾಡಿಸಿರುವಂಥದ್ದು. ಇಲ್ಲಿ ಪೂರ್ತಿ ನೀವು ನೋಡ್ಬೋದು, ಕೆಳಗಡೆ ಒಂದು ಸೆಕ್ಷನ್ ನನಗೆ ಬರೀ ಕುಕ್ಕರೇ ಇದೆ ಫುಲ್. ಇಲ್ಲೆಲ್ಲ ಪೂರ್ತಿ ಕುಕ್ಕರ್ಗಳು. ಇದು ಪೈಪ್ ಏನು ನೋಡ್ತಾ ಇದ್ದೀರಾ, ಇದು ಗ್ಯಾಸಿಗೆ ಕನೆಕ್ಟ್ ಆಗಿರುವಂಥದ್ದು. ಗ್ಯಾಸಿಗೆ ಕನೆಕ್ಟ್ ಆಗಿ ಹೊರಗಡೆ ನಾವು ಆಲ್ರೆಡಿ ನಾನು home toure ಮಾಡಿದಾಗ ತೋರಿಸಿದ್ದೀನಿ, ಸಿಲಿಂಡ್ರ್ ಪಾಯಿಂಟ್ ಬಂದು ನಮಗೆ ಹೊರಗಿದೆ ಅಂತ. ಆ ಒಂದು ಜಾಗಕ್ಕೆ ನೋಡಿ ಈ ರೀತಿ ಒಂದು ಗೋಡೆನೇ ಹೋಲ್ ಮಾಡಿಸಿ ಹೊರಗೆ ಹೋಗಿರೋವಂಥದ್ದು ಇದು ಹೀಗಿದೆ. ಇದು ಪೂರ್ತಿ ನನ್ನ ಒಂದು ಕುಕ್ಕರ್, ದೊಡ್ಡ ದೊಡ್ಡ ಸ್ವಲ್ಪ ಪಾತ್ರೆಗಳು ಇರುವಂಥದ್ದು. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಕವರಲ್ಲೆಲ್ಲ ನಿಮಗೇನೋ ಕಾಣಿಸಿದೆಯಲ್ಲ, ಅದೆಲ್ಲ ಕೂಡ ಪೂಜೆ ಸಾಮಾನುಗಳು, ಅಂದರೆ ತಟ್ಟೆ, ಪ್ಲೇಟು ಆ ಥರದ್ದೆಲ್ಲನೂ ಕೂಡ ಅಪರೂಪಕ್ಕೆ ತೆಗೆಯುವಂಥದ್ದೆಲ್ಲ ಅಲ್ಲಿದೆ. ಜೊತೆಗೆ ಇದು ಅಕ್ಕಿ ಹಿಟ್ಟಿನ ಡಬ್ಬ, ಗೋಧಿ ಹಿಟ್ಟಿನ ಡಬ್ಬ, ಮತ್ತು ಹಿಂದೆ ಎಕ್ಸ್ಟ್ರಾಸ್ ಏನಾದರೂ ಅಕ್ಕಿ ಅಥವಾ ಏನಾದರೂ ರಾಗಿ ಎಲ್ಲ ತಂದಾಗ ಉಳಿಯೋದನ್ನೆಲ್ಲ ಅಲ್ಲಿ ಹಿಂದೆ ಇಟ್ಟಿರ್ತೀನಿ. ಇಲ್ಲಿ ಅಕ್ಕಿ, ರಾಗಿ ಹಿಟ್ಟು, ಜೊತೆಗೆ ಅಲ್ಲಿ ಹಿಂದ್ಗಡೆ ಏನು ನೋಡ್ತೀರಾ, ಅದು ಮಕ್ಕಳಿಗೆ ಸ್ಕೂಲ್ಗೆ ಲಂಚ್ ಬಾಕ್ಸ್ಗೆಲ್ಲ ಕಳ್ಸೋದಕ್ಕೆ ಅಂತ ಬೇರೆ ರೈಸ್ ತರಿಸಿರ್ತೀವಲ್ಲ. ಕಾರ್ನರ್ ಬಂದು ಈ ರೀತಿ ಇದೆ. ಇದಕ್ಕೂ ಕೂಡ ನಾನು ಶೀಟನ್ನ ಯೂಸ್ ಮಾಡಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಒಂದು ಕಬೋರ್ಡ್ ವುಡ್ ನೀಟಾಗಿ ಮೇಂಟೈನ್ ಮಾಡಬೇಕು, ಈಸಿ ಟು ಕ್ಲೀನ್ ಮಾಡಬೇಕು ಅಂದರೆ ಈ ರೀತಿ ಕ್ಯಾಬಿನೆಟ್ ಶೀಟ್ ಹಾಕಿದ್ರೇ ನೀಟಾಗಿರುತ್ತೆ ಅನ್ನೋದಷ್ಟೇ. ಇದು ಡೋರ್ ಫಸ್ಟು ಒಂದು ಸೈಡ್ ಕ್ಲೋಸ್ ಮಾಡಿ ಇನ್ನೊಂದು ಕಡೆ ಕ್ಲೋಸ್ ಮಾಡ್ಕೋಬೇಕು. ಈ ರೀತಿ ಇದೆ ಕಾರ್ನರು. ಇದು ಬಂದು ಡ್ರಾಯರ್ ಸೆಕ್ಷನ್. ಇದು ಕೂಡ ಇಲ್ಲಿ ಪೂರ್ತಿ ನೋಡ್ತಾ ಇದ್ದೀರಲ್ಲ, ಸ್ಪೂನ್ಸ್ಗಳು ಎಲ್ಲ ಇಟ್ಟಿರೋವಂಥದ್ದು ಫುಲ್. ಸೆಕೆಂಡ್ ಒನ್ ಬಂದು ಇಲ್ಲಿ ನಾವು ಯಾವುದೇ ರೀತಿಯಾಗಿ ರ್ಯಾಕ್ಗಳು ಆ ಥರ ಎಲ್ಲ ಏನೂ ಮಾಡಿಸಿಲ್ಲ, ಫುಲ್ ಪ್ಲೈನಲ್ಲಿ ನಾವು ಮಾಡಿಸ್ಕೊಂಡಿದ್ದು. ಯಾಕಂದರೆ ನಮ್ಗೆ ಏನೇನು ಬೇಕೋ ಅದನ್ನು ನಾವು ಈ ರೀತಿ ಎಕ್ಸ್ಟ್ರಾ ಒಂದು ಏನಂತ ಹೇಳ್ತೀವಿ, ನಾವೇ ಕೂಡ ಪ್ಲಾಸ್ಟಿಕ್ ಏನಾದರೂ ಇಟ್ಕೊಂಡು ಇಟ್ಕೋಬೋದು ಅಂತ. ಇದು ಪೂರ್ತಿ ಸ್ಪೈಸಸ್ಗಳು, ಅಂದರೆ ಪುಡಿಗಳು, ಸಾಸಿವೆ, ಅರಿಶಿನ, ಆ ಥರದ ಕೆಲವೊಂದು ಒಗ್ಗರಣೆ ಪದಾರ್ಥಗಳು, ಸ್ಪೈಸಸ್ಗಳು, ಜೀರಿಗೆ ಪುಡಿ, ಈ ಥರದ್ದೆಲ್ಲನೂ ಕೂಡ ಈ ಒಂದು ಕ್ಯಾಬಿನೆಟಲ್ಲಿ ಇರುವಂಥದ್ದು. ಹಾಗೆ ಇದೆಲ್ಲ ಎಣ್ಣೆ. ಈ ರೀತಿ ಸಪ್ರೇಟ್ ಒಂದು ಪ್ಲಾಸ್ಟಿಕ್ ಬುಟ್ಟಿ ಮಾಡಿ ನೀವು ಇಟ್ಕೊಳ್ಳೋದ್ರಿಂದ ಯಾವುದೇ ಕಾರಣಕ್ಕೂ ಕೆಳಗಡೆ ಉಡ್ಡಿಗೆಲ್ಲ ಗಲೀಜಾಗತ್ತೆ, ಕ್ಲೀನ್ ಮಾಡೋದು ಕಷ್ಟ ಅನ್ನೋ ಥರ ಏನಿರೋದಿಲ್ಲ. ಈ ರೀತಿ ಇಟ್ಟಿರ್ತೀರ, ಏನೇ ಚೆಲ್ಲಿದ್ರು ಇದ್ರೊಳಗಡೆನೇ ಚೆಲ್ಲಿರುತ್ತೆ. ಆವಾಗ ಈ ರೀತಿ ಒಂದು ಇದನ್ನು ತೆಗೆದು ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಈ ರೀತಿ ಇದೆ ಈ ಒಂದು ಕ್ಯಾಬಿನೆಟ್. ಇದು ಕೂಡ ಎಕ್ಸ್ಟ್ರಾ ನಾನು ಪ್ಲೇಟ್ಸ್ ಇಡೋದಕ್ಕೆ ಅಂತಲೇ ಇದು ಎಕ್ಸ್ಟ್ರಾ ಸ್ಟ್ಯಾಂಡು ನಾನು ತೊಗೊಂಬಂದು ಇಟ್ಟು ಇಟ್ಟಿರೋ ಅಂಥದ್ದು. ನೆಕ್ಸ್ಟ್ ಥರ್ಡ್ ಬಂದು ಪೂರ್ತಿ ಇದು glass item, full glass mug, cup ಈ ಥರ ಇರೋವಂಥದ್ದು. ಇದು ಪೂರ್ತಿ ಥರ್ಡ್ ಒನ್ ಡ್ರಾಯರ್ ಬಂದು ಪೂರ್ತಿ ಗ್ಲಾಸ್ದೇನೆ. ನೆಕ್ಸ್ಟ್ ಬಂದು ಇದು ಸಿಂಕು ಕೆಳಗಡೆ ಇರುವಂಥ ಕಾರ್ನರ್. ಮೇಯ್ನ್ ನೋಡಿ, ನಾನು ಇನ್ನೊಂದು ತೋರಿಸಿಲ್ಲ, ಇದು ತೋರ್ಸೋಕ್ಕಾಗಿಲ್ಲ. ಇದು ತುಂಬ ಜನ ಕೇಳ್ತಾ ಇರ್ತೀರಾ, ಏನಿದು ಸಿಂಕ್ ಪಕ್ಕ ಇಟ್ಟಿರೋದು ಅಂತ. ಇದು ನನ್ನ ಡಸ್ಟ್ಬಿನ್, ಇದು ಟೇಬಲ್ ಡಸ್ಟ್ಬಿನ್ನು. ಯಾಕಂದರೆ ನಾವು ಇವಾಗ ಹಸಿಮೆಣ್ಸಿನ್ಕಾಯಿ, ಕರಿಬೇವು ಆ ಥರ ಎಲ್ಲ ಇದ್ದಾಗ ಏನು ಮಾಡ್ತೀವಿ, ಡೈರೆಕ್ಟಾಗಿ ತಟ್ಟೆ ತೊಗೊಂಬಂದು ಇಲ್ಲೇ ಹಾಕಿ ಸಿಂಕ್ ಎಲ್ಲ ಕಟ್ಕೊಳ್ಳುತ್ತೆ. ಅದಕ್ಕೆ ಸಣ್ಣ ಪುಟ್ಟದ ಆ ಥರದ್ದೇನಾದರೂ ಇದ್ದಾಗ ತಟ್ಟೆ ತೊಳೆಯೋಕ್ಕೆ ಬಂದಾಗ ಇಲ್ಲಿಗೆ ಬೇಡದೇ ಇರೋಂಥದ್ದನ್ನು ಹಾಕಿ ತಟ್ಟೆ ತೊಳೆಯೋಕ್ಕೆ ಹಾಕಲಿ ಅಂತ ಇಟ್ಟಿರೋವಂಥದ್ದು ಡಸ್ಟ್ಬಿನ್. ಜೊತೆಗೆ ಇದು ನಾನೇ ಹ್ಯಾಂಗ್ ಮಾಡ್ಕೊಂಡಿರೋದು, ಇದು ಕೂಡ ಬೈಂಡಿಂಗ್ ವಯರಲ್ಲೇ ಹ್ಯಾಂಗಿಂಗ್ ಮಾಡಿರೋದು, ಕಿಟಕಿ ಇರೋದ್ರಿಂದ ಹ್ಯಾಂಗ್ ಮಾಡಿ ಈ ರೀತಿ ಒಂದು ಸೋಪ್ ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀನಿ. ಇದು ಸ್ಟೀಲ್ದು, ಇದನ್ನು ಕೂಡ ನಾನು ಮೀಶೋಲ್ಲೇ ತರಿಸ್ಕೊಂಡಿದ್ದು. ಆ ಸ್ಟ್ಯಾಂಡನ್ನು ಹ್ಯಾಂಗಿಂಗ್ ಮಾಡ್ಕೊಳ್ಳೋದು ಈ ರೀತಿ ಮಾಡ್ಕೊಂಡಿರೋ ಐಡಿಯಾ ಮಾಡಿರೋದು. ಇದ್ರ ಕೆಳಗಡೆ ಇರುವಂತಹ ಕ್ಯಾಬಿನೆಟನ್ನು ಯಾವ ರೀತಿ ಯೂಸ್ ಮಾಡ್ತಾ ಇದ್ದೀನಿ ಅಂದರೆ, ಇಲ್ಲೂ ಅಪರೂಪಕ್ಕೆ ಯೂಸ್ ಮಾಡೋ ಅಂಥ ಸಾಮಾನುಗಳು ಇಟ್ಟಿರೋವಂಥದ್ದು. ತೆಂಗಿನಕಾಯಿ ಇಡೋದಕ್ಕೆ ಜಾಗ ಒಂದು, ಯಾಕಂದರೆ ಕೆಳಗಡೆ ಹಾಗೆ ಇಟ್ಟರೆ ಧೂಳು ಡಸ್ಟು ಎಲ್ಲ ಬೀಳುತ್ತೆ, ಅದಕ್ಕೆ ಒಂದು ಪ್ಲಾಸ್ಟಿಕ್ದು ಬೌಲಿಟ್ಟು ಅದರೊಳಗಡೆ ತೆಂಗಿನಕಾಯಿ ಇಟ್ಟಿದ್ದೀನಿ. ಮತ್ತು ಕಾಯಿ ಅಂದಮೇಲೆ ಹೊಡೆಯೋದಕ್ಕೆ ನಾವು ಬೇಕೇ ಬೇಕಲ್ಲ ಏನಾದರೂ ಒಂದು, ಅದಕ್ಕೆ ಮಚ್ಚು ಕೂಡ ಅಲ್ಲೇ ಇದೆ. ಇದೆಲ್ಲ ಕಡಿಮೆ ಯೂಸ್ ಮಾಡುವಂಥ ಪಾತ್ರೆಗಳು. ಜೊತೆಗೆ ಅದು ಇಡ್ಲಿ ಪಾತ್ರೆ, ಅದನ್ನು ರೇರ್ ಯೂಸ್ ಮಾಡುವಂಥದ್ದು. ಕೆಲವೊಂದು ಫ್ರಿಜ್ ಫ್ರಿಜ್ಜಿಗೆ ಸ್ಟೋರ್ ಮಾಡುವಂಥ ಬಾಕ್ಸು, ಜೊತೆಗೆ ಕ್ಲೀನಿಂಗಿಗೆ ಬಟ್ಟೆ ಎಲ್ಲ ಅಲ್ಲಿ ಇಟ್ಟಿದ್ದೀನಿ. ಅದು ವಾಟ್ರ್ ಬಾಟ್ಲು ಕ್ಲೀನ್ ಮಾಡೋ ಬ್ರಷ್ಷು, ಆ ಥರ ಅಪರೂಪಕ್ಕೆ ತಗೊಳ್ಳೋವಂಥವೆಲ್ಲ ಈ ರೀತಿ ಸಿಂಕ್ ಕೆಳಗಡೆ ಇದೆ. ಇಲ್ಲಿ ಕೆಳಗಡೆ ಇನ್ನೊಂದು ನೀವು ನೋಡ್ಬೋದು, ಒಂದು ಸ್ಟವ್ ಕೂಡ ಇದೆ. ಇದು ತುಂಬ ಜನ ಯಾರಾದರೂ ಬಂದಾಗ ಅಡುಗೆ ಮಾಡೋದಕ್ಕೆ ಒಂದು ಸಿಂಗಲ್ ಸ್ಟವ್ನ ಯೂಸ್ ಮಾಡೋವಂಥದ್ದು. ಪಕ್ಕದಲ್ಲಿರೋ ಒಂದು ಪ್ಲಾಸ್ಟಿಕ್ ಏನು ನೋಡ್ತೀರಾ, ಇದು ಇದು ಬಂದು ಪ್ಲಾಸ್ಟಿಕ್ ಸಾಮಾನುಗಳು ಯಾರಿಗಾದ್ರೂ ಊಟಕ್ಕೆ ಕೊಡೋದಕ್ಕೆ ಮಾಡೋದಕ್ಕೆ ಯೂಸ್ ಮಾಡೋವಂಥ ಒಂದು ಕಂಟೈನರ್ನ ತುಂಬಿಟ್ಟಿದ್ದೀನಿ. ಹಾಗೆ ಈ ಕಡೆ ನೋಡಿದರೆ ನೀವು ಕಾಯಿ ತುರಿಯೋ ಮಣೆನೂ ಕೂಡ ಅಲ್ಲೇ ಇಟ್ಕೊಂಡಿದ್ದೀನಿ. ಇದನ್ನು ಕಡಿಮೆ ಯೂಸ್ ಮಾಡೋದು, ಗ್ರೈಂಡರ್ನೇ ಯೂಸ್ ಮಾಡೋದು ಜಾಸ್ತಿ ನಾನು. ಆಮೇಲೆ ಪಾತ್ರೆ ತೊಳೆಯೋಕ್ಕೆ ಸೋಪು ಅಥವಾ ಬ್ರಷ್ಷು ಈ ಥರದ್ದೆಲ್ಲ ಅಲ್ಲೊಂದು ಬಾಕ್ಸಲ್ಲಿ ಹಾಕಿ ಇಟ್ಟಿರೋವಂಥದ್ದು. ಜೊತೆಗೆ ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳು, ಕಸ ಗಿಸಕ್ಕೆ ಏನಾದರೂ ಹಾಕೋದಕ್ಕೆ ಮಾಡೋದಕ್ಕೆ ಅಂಗಡಿ ಸಾಮಾನು ತರಕಾರಿ ಎಲ್ಲ ತಂದಾಗ ಕೊಡ್ತಾರೆ ನೋಡಿ, ಅಂಥದನ್ನೆಲ್ಲ ಅಲ್ಲಿ ತುಂಬಿಟ್ಟಿದ್ದೀನಿ. ಹಾಗೆ ಇಲ್ಲಿ ಅಂದರೆ ನಮ್ಮ ಒಂದು ಕ್ಲೀನಿಂಗ್ ಕೆಲಸಕ್ಕೆ ಬೇಕಾಗಿರುವಂಥದ್ದನ್ನೆಲ್ಲ ಈ ರೀತಿ ಒಂದು ಬುಟ್ಟಿಯಲ್ಲಿ ಹಾಕಿಟ್ಟಿರೋದು. ಅಲ್ಲಿ ನೀವು ಹೀಗೆ ಇದೊಂದು ಬಾಕ್ಸ್ ನೋಡ್ತಾ ಇದ್ದೀರಾ, ಇದರಲ್ಲಿ ಪೂರ್ತಿ ಎಣ್ಣೆ ತುಂಬಿಟ್ಟಿದ್ದೀನಿ ನಾನು, ಅಂದರೆ ಅಡುಗೆ ಎಣ್ಣೆ ಪ್ಯಾಕೆಟ್ಗಳನ್ನ ಇಟ್ಟಿರೋವಂಥದ್ದು. ಇದು ಸರ್ಫ್ ತೊಗೊಂಡಾಗ ಫ್ರೀ ಬಂದಿದ್ದ ಬಾಕ್ಸು, ಅದನ್ನು ಯೂಸ್ ಮಾಡಿರೋವಂಥದ್ದು. ಇದು ಮೇಲೆ ಇನ್ನೊಂದು ಯಾಕೆ ಅಂತಂದರೆ ಸೊಪ್ಪೇನಾದರೂ ತೊಳೆಯೋದಕ್ಕೆ ಮಾಡೋದಕ್ಕೆ ಒಂದು ಚಿಕ್ಕದಾಗಿ ಬೇಕಾಗಿರುತ್ತಲ್ವ ಒಂದು ಬೌಲು, ಪ್ಲಾಸ್ಟಿಕ್ ಬೌಲ್, ಅದಕ್ಕೆ ಸೊಪ್ಪು ತೊಳೆಯೋಕ್ಕೆ ಇಟ್ಕೊಂಡಿದ್ದೀನಿ. ಇದೆಲ್ಲನೂ ನೋಡ್ಬೋದು, ಇದನ್ನು ಯಾವುದ್ರ ಮೇಲೆ ಇಟ್ಟಿದ್ದೀನಿ ಅಂತಲೂ ಕೂಡ. ಅದು ಏನು ಕಲ್ಲು, ರಾಗಿ ಅಥವಾ ಏನೋ ಬೀಸೋ ಕಲ್ಲು ಬರುತ್ತಲ್ಲ, ಆ ಕಲ್ಲು ನಮ್ಮ ಊರಿಂದ ಕೊಟ್ಟು ಕಳ್ಸಿದ್ದು ಇರಲಿ ಅನ್ನೋದಕ್ಕೆ ಇಟ್ಟಿದ್ದೀನಿ. ಅದ್ರ ಮೇಲೆ ಇಷ್ಟನ್ನು ಕೂಡ ಇಟ್ಟಿರೋವಂಥದ್ದು. ಇದು ಸಿಂಕು ಕೆಳಗಡೆ ಇಟ್ಟಿರೋ ಅಂತಹ ಬಿಟ್ಟಿರೋ ಜಾಗನ ಈ ರೀತಿ ಯೂಸ್ ಮಾಡಿರೋವಂಥದ್ದು. ಇದು ಕೂಡ ಹಿಂಗೆ ಓಪನಿಂಗಲ್ಲೇ ಇರೋದು. ನೆಕ್ಸ್ಟ್ ಇದ್ರ ಪಕ್ಕ ಇರೋವಂಥ ಒಂದು ಕ್ಯಾಬಿನೆಟಲ್ಲಿ ಪಾತ್ರೆಗಳೇ ಸರ್, ಇದು ಡೈಲಿ ಯೂಸ್ ಮಾಡೋವಂಥದ್ದು. ಹೇಳಿದಲ್ಲ ಡ್ರಾಯರ್ಸ್ ಸ್ವಲ್ಪ ಕಡಿಮೆ, ನಾವು ಈ ರೀತಿ ಓಪನಿಂಗಲ್ಲೇ ಇಟ್ಕೊಂಡಿರೋವಂಥದ್ದು. ಎಲ್ಲ ಪಾತ್ರೆಗಳು ಇಲ್ಲಿ ಫುಲ್ ಇರುವಂಥದ್ದು. ಇಲ್ಲಿ ಮಕ್ಕಳಿಗೆ ಲಂಚ್ ಬಾಕ್ಸ್ಗಳು ಅಂದರೆ ಬ್ಯಾಗು, ಅವ್ರ ವಾಟ್ರ್ ಬಾಟ್ಲು, ಹಾಗೆ ಹಿಂದ್ಗಡೆ ಸ್ವಲ್ಪ ದೊಡ್ಡ ದೊಡ್ಡ ತಪ್ಪಲೆಗಳು, ಬಾಕ್ಸಸ್ಸು, ಅದು ಎಲ್ಲ ಇಲ್ಲಿ ಸ್ಟೋರ್ ಆಗಿರೋವಂಥದ್ದು. ಹಾಗೆ ಗ್ರೈಂಡರ್ ನೋಡಿ ಇಲ್ಲಿಟ್ಟಿದ್ದೀನಿ, ಮೇಲಿದ್ದಿದ್ದನ್ನು ತೊಗೊಂಬಂದು ಇಲ್ಲಿದ್ದಿದ್ದನ್ನು ಈಗ ಇಲ್ಲಿ ಇಟ್ಟಿರೋದ್ರಿಂದ ನನಗೆ ಸ್ವಲ್ಪ ಮೇಲೆ ಜಾಗ ಫ್ರೀ ಆಗಿದೆ. ಗ್ರೈಂಡರು ಈ ಕಡೆ ಇಟ್ಟಿದ್ದೀನಿ.
ಈ ಪೋರ್ಷನ್ಸ್ ಇದಿದೆ. ನೆಕ್ಸ್ಟ್ ಬಂದು ಇದರಲ್ಲಿ ಬರೀ ತವಾಗಳು ಫುಲ್, ಇದು ಫುಲ್ಲು ತವಾ, ಪಡ್ಡು ತವಾ, ದೋಸೆ ತವಾ, ಮತ್ತು ಹಾಗೆ ಅದಕ್ಕೆ ಬೇಕಾಗಿರುವಂಥ ಕವರ್ಗಳು ಆ ಥರ ಇದೆ. ಕೆಳಗಡೆ ಬಂದರೆ ನಮಗೆ ರೊಟ್ಟಿ ಮಾಡೋದಕ್ಕೆ ನಾನು ಮಿಷನ್ ಯೂಸ್ ಮಾಡೋವಂಥದ್ದು, ಪೂರಿಗೆ ಅದು, ಮತ್ತು ರೊಟ್ಟಿ ಸುಡೋದಕ್ಕೆಲ್ಲನೂ ಕೂಡ ಯೂಸ್ ಮಾಡ್ತಾನೆ ಇರ್ತೀನಿ ನೋಡಿ ಇದೆಲ್ಲ, ಅದೆಲ್ಲನೂ ಈ ಸೆಕ್ಷನಲ್ಲಿ ಇದೆ. ಇದು ಪೂರ್ತಿ ಈ ರೀತಿ ಇಟ್ಕೊಂಡಿರೋಂಥದ್ದು. ಎಲ್ಲದಕ್ಕೂ ನಾನು ಈ ಥರ ಶೀಟ್ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್, ಪ್ರತಿ ಒಂದಕ್ಕೂ ಕೂಡ ಈ ರೀತಿ ಫ್ರೆಂಡ್ಸ್ ನನ್ನ ಒಂದು ಅಡುಗೆ ಮನೆ ಇರುವಂಥದ್ದು ಇಷ್ಟೇ. ನಾನು ಜಾಸ್ತಿ ಮೇಲೂ ಕೂಡ ಏನನ್ನೂ ಜೋಡಿಸೋದಕ್ಕೆ ಹೋಗಿಲ್ಲ, ಯಾಕಂದರೆ ನಾವು ಎಷ್ಟು ಜೋಡಿಸ್ತೀವಿ, ಎಷ್ಟು ಸಾಮಾನು ಇಟ್ಕೊತೀವಿ ಅಷ್ಟೇ ಕೆಲಸ ಜಾಸ್ತಿ ಆಗುತ್ತೆ, ಅಷ್ಟೇ ಕ್ಲೀನಿಂಗು ಕೂಡ ಮಾಡ್ತಾ ಇರಬೇಕಾಗತ್ತೆ. ಆದಷ್ಟು ಸಿಂಪಲ್ಲಾಗಿ ಇರಬೇಕು ನನಗಂತೂ, ಬೇರೆಯವ್ರಿಗೆಲ್ಲ ಹೇಗೋ ಗೊತ್ತಿಲ್ಲ, ನನಗೆ ಸಿಂಪಲಾಗಿರಬೇಕು, ಈಸಿ ಟು ಕ್ಲೀನ್ ಅನ್ನಂಗಿರಬೇಕು, ನೋಡೋದಕ್ಕೆ ಕೂಡ ಚೆನ್ನಾಗಿ ಕಾಣಿಸ್ಬೇಕು ಅನ್ನೋ ಒಂದು ಥೀಮ್ ಮೇಲೆ ಈ ರೀತಿ ನನ್ನ ಒಂದು ಅಡುಗೆ ಮನೆ ಇರುವಂಥದ್ದು. ಸುಮಾರು ಜನ ಕೇಳ್ತಿದ್ರಿ ನನ್ನ ಕಿಚನ್ ಟೂರ್ ಒಂದು ಮಾಡಿಬಿಡಿ ಅಂತ. ಸಿಂಪಲಾಗಿ ನಿಮ್ಮ ಒಂದು ಸಿರಿ ಮನೆ ಇರುವಂಥದ್ದು ನೋಡಿದ್ದೀರಾ, ಹಾಗೆ ನಿಮ್ಮ ಸಿರಿ ಅಡುಗೆ ಮನೆಯೂ ಅಷ್ಟೇ ತುಂಬ ಸಿಂಪಲಾಗೇ ಇರುವಂಥದ್ದು. ಈ ಒಂದು ಕಿಚನ್ ಟೂರ್ ಜೊತೆಗೆ ಆರ್ಗನೈಸಿಂಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಸಿರಿ ಮನೆನ ಇಷ್ಟಪಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ಬ್ಲಾಗಲ್ಲಿ. Bye friends, thank you for watching. Bye bye.